ನಮಸ್ಕಾರ, ವೀರ ಕನ್ನಡಿಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನನ್ನದು ಅನ್ನುವಂಥ ಸ್ವಾರ್ಥದ ನಡುವೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮೂಲಭೂತವಾದಂತಹ ಸೌಕರ್ಯಗಳು ಲಭ್ಯವಾಗಬೇಕು. ಹಾಗೆಯೇ ಮಾನವ ಅಥವಾ ಮನುಷ್ಯ ಅಂದ ಸಂದರ್ಭದಲ್ಲಿ ಅವನಿಗಿರುವಂತಹ ಹಕ್ಕು ಕರ್ತವ್ಯಗಳನ್ನು ಅರಿವು ಮೂಡಿಸಬೇಕು ಅನ್ನುವಂಥ ಸದುದ್ದೇಶದಿಂದ ಒಂದು ಸಂಸ್ಥೆಯನ್ನೇ ಕಟ್ಟಿ ಹಾಕಿ ನಿರಂತರವಾಗಿ ಇವತ್ತಿನವರೆಗೂ ಕೂಡ ಜನಸೇವೆಯಲ್ಲಿ ನಿರತರಾಗಿರುವಂತಹ ಸಮಾಜ ಸೇವಕರು ಅಂತಾನೆ ಗುರುತಿಸ್ಕೊಂಡಿರುವಂತಹ ಕೆ ಎನ್ ಸಿ ಸುರೇಶ್ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಇವತ್ತು ಪ್ರಪಂಚ ಅಂತ ನಾವು ನೋಡೋದಾದ್ರೆ ನಾನು ನಂದು ಅನ್ನೋ ಸ್ವಾರ್ಥನೇ ಇದೆ. ಅದರ ನಡುವೆ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮೂಲಭೂತವಾಗಿ ಸೌಕರ್ಯಗಳು ಲಭ್ಯ ಆಗಬೇಕು, ಅವರ ಹಕ್ಕುಗಳು ಗೊತ್ತಾಗಬೇಕು, ಅವರ ಕರ್ತವ್ಯ ಗೊತ್ತಾಗಬೇಕು ಅಂತ ಒಂದು ಸಂಸ್ಥೆಯನ್ನೇ ಹುಟ್ಟು ಹಾಕಿದ್ದೀರಿ. ಯಾವುದಾ ಸಂಸ್ಥೆ, ಏನದಕ್ಕೆ ಪ್ರೇರಣೆ ಅಂತ?
ಇದು ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಅಂತ.
ಹ್ಮ್
ಇದು ನನ್ನ ಇದು ಏಳನೇ ವರ್ಷ ನಡೀತಾ ಇದೆ.
ಹ್ಮ್
ಇದು ಹುಟ್ಟಾಕೋದು ಹುಟ್ಟಾಕಬೇಕಾದಾಗ ನನಗೆ ಏಳು ಬೀಳುಗಳು ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹ್ಮ್
ನನಗೆ ಅಂತಲ್ಲ, ಈ ಸಾರ್ವಜನಿಕರು ನನ್ನ ನಂಬ್ಕೊಂಡು ಬಂದಂಥ ಸಾರ್ವಜನಿಕರಿಗೆ
ಹ್ಮ್ ಹ್ಮ್ ಹ್ಮ್
ನ್ಯಾಯ ಕೊಡಿಸುವಂಥ ದಿಕ್ಕಲ್ಲಿ ನಾನು ಈ ಸಮಾಜದಲ್ಲಿ ಮೂಲಭೂತ ಸೌಕರ್ಯ ಕೊಡಿಸ್ಬೇಕು.
ಹೌದು ಹ್ಮ್ ಹೌದು ಹ್ಮ್ ಹ್ಮ್
ಈ ನಮ್ಮ ಜಲ, ನೆಲ, ನಾಡು, ಇದ್ರ ಬಗ್ಗೆ ನನ್ನ ಕಾಳಜಿ ಇದ್ದಕ್ಕೋಸ್ಕರ ಈ ಸಂಸ್ಥೆನ, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆನ ರಿಜಿಸ್ಟ್ರೇಟ್ ಮಾಡಿಸ್ತೀನಿ ಮೇಡಮ್ ನಾನು.
ಹ್ಮ್ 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 ಏನು ಪ್ರೇರಣೆ ಆಯಿತು ಸರ್? ಅಂದರೆ ನೀವು ಬಾಲ್ಯದಲ್ಲಿದ್ದ ಸಂದರ್ಭದಲ್ಲಿ ನಿಮ್ಮ ಸುತ್ತಮುತ್ತ ಇರುವಂಥ ಜನರಿಗೆ ರಸ್ತೆಗಳಿರಲಿಲ್ವಾ, ನೀರಿನ ಸಮಸ್ಯೆ ಇತ್ತಾ? ಬೆಳೀತಾ ಬೆಳೀತಾ ಆ ಪರಿಸ್ಥಿತಿಯನ್ನು ನೋಡಿ, ಯಾಕಂದರೆ ಎಲ್ಲರೂ ಕೂಡ ಹೋರಾಟಗಾರರಾಗ್ಬೋದು, ಎಲ್ಲರೂ ಕೂಡ ಜನರಿಗೆ ಸ್ಪಂದಿಸ್ಬೋದು, ಬಟ್ ಅಂಥದ್ರಲ್ಲಿ ಕೆಲವರು ಇದರ ಬಗ್ಗೆ ನಾಯಕರಾಗಿ ನಿಂತ್ಕೊಳ್ತಾರೆ.
ಹೌದು
ಎಸ್, ನಾನಿದ್ದೀನಿ ನಿಮ್ಮ ಜೊತೆ ಅನ್ನುವಂಥ ಭರವಸೆಯನ್ನು ಕೊಡ್ತಾರೆ ಅಂದರೆ ಅದಕ್ಕೇನಾದರೂ ಪ್ರೇರಣೆ ಇರಬೇಕಲ್ಲ. ನಿಮ್ಮ ಬಾಲ್ಯದ ಬಗ್ಗೆ ಅಥವಾ ನೀವು ಜೀವನ ಮಾಡ್ತಿದ್ದ ಸಂದರ್ಭದಲ್ಲಿ ಎಂಥ ಕಷ್ಟಗಳನ್ನು ನೀವು ಕಂಡ್ರಿ ಅಂತ?
ಮೇಡಮ್. ನೋಡಿ, ನಾನು ಹುಟ್ಟಿದ್ದು ಆ್ಯಕ್ಚುಲಿ
ಹ್ಮ್
ಬೆಂಗಳೂರಲ್ಲೇ ಹುಟ್ಟಿದೆ.
ಹ್ಮ್
ಅಂದರೆ ಊರು ಬಂದು ಹಿರಿ ಕಿರಿ ಸೇವೆ ಅಂತ ಬರುತ್ತೆ.
ಹ್ಮ್
ಅಲ್ಲಿಂದ ನಮ್ಮ ತಂದೆ ಬ್ಯಾಂಗ್ಳೂರಿಗೆ ಬಂದರು.
ಹ್ಮ್
ಬ್ಯಾಂಗ್ಳೂರಲ್ಲಿ ಅವರು ಒಂದು K S R T C ಒಂದು ಡಿಪಾರ್ಟ್ಮೆಂಟಲ್ಲಿದ್ದರು. ಅವ್ರ ಜೊತೆ ನಾವು ಇಲ್ಲೇ ಬದುಕ್ತಾ ಬೆಳೀತಾ ಇದ್ವಿ.
ಹ್ಮ್
ಈ ನಾನು ಓದಿದ್ದು ಬ್ಯಾಂಗ್ಳೂರನ್ನೇ.
ಹ್ಮ್
ತಿರ್ಗಾ ನಾನು ಒಂದು ನನ್ನ ಜೀವನ ಸ್ಟಾರ್ಟ್ ಆಗಿದ್ದು ಆಟೋ ಡ್ರೈವಿಂಗಿಂದ ಸ್ಟಾರ್ಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಟೋ ಓಡಿಸ್ತಾ ದಿನನಿತ್ಯ ಬೆಳಗ್ಗೆ ಎದ್ದು ಪೇಪರ್ ಹಾಕ್ತಿದ್ದೆ.
ಓಹೋ ಹಾಂ ಹ್ಮ್
ಪೇಪರ್ ಹಾಕಿ ನಾನು ನನ್ನ ಜೀವನ ನಡ್ಕೊಂಡು ಹೋಗ್ತಾಯಿತ್ತು.
ಹ್ಮ್
ನನ್ನ ಮನೆಯಲ್ಲೂ ಕೂಡ ಬಡತನ ಅನ್ನೋದಿತ್ತು.
ಹ್ಮ್
ಆ ಬಡತನ ಇದ್ದರೂ ಕೂಡ ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತಲ್ಲ, ಅದರೆಲ್ಲ ಹೋಗ್ತಾಯಿದ್ವಿ.
ಹ್ಮ್ ಹ್ಮ್
ಬೆಳೀತಾ ಬೆಳೀತಾ ಸ್ನೇಹಿತರು, ಒಳ್ಳೊಳ್ಳೆ ಸ್ನೇಹಿತರು ಪರಿಚಯ ಆದರು.
ಹ್ಮ್
ಅವ್ರ ಮೂಲಕ ಒಂದು ರಾಜಕೀಯಕ್ಕೆ ಹೋಗೋಣ, ಒಂದು ಸಾರ್ವಜನಿಕರ ಒಂದು ಮಧ್ಯದಲ್ಲಿ ಹೋಗಿ ಬಡ ಬಡ ಕುಟುಂಬದವರಾಗಿರ್ಬೋದು, ಇಲ್ಲ ಒಂದು ಅಂಗವಿಕಲರಾಗಿರ್ಬೋದು, ಆಮೇಲೆ ಒಬ್ಬ ತರಕಾರಿ ಮಾಡೋನಾಗಿರ್ಬೋದು, ಅದು ನೋಡ್ತಾ ನೋಡ್ತಾ ಇದ್ದಾಗ ಈ ಈ ಯಾರು ಈ ನಮ್ಮ ರಾಜಕೀಯದವರು, ರಾಜಕೀಯರಾಗ್ಬೋದು ಇಲ್ಲ ಪ್ರಭಾವಿಗಳೇ ಆಗಿರ್ಬೋದು, ಪ್ರಭಾವಿಗಳು ಅವ್ರ ಮೇಲೆ ದೌರ್ಜನ್ಯ ಮಾಡುವಂಥ
ಹ್ಮ್ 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 ಕರೆಕ್ಟ್. ಹ್ಮ್ ಹ್ಮ್
ದೌರ್ಜನ್ಯ ಮಾಡುವಂಥದ್ದು.
ಹ್ಮ್
ಆಮೇಲೆ ಇವತ್ತು ಏನಾಗಿದೆ ಸಮಾಜದಲ್ಲಿ, ಈ ಬಡ್ಡಿ ದಂಧೆ ಅಂತ ಬರುತ್ತೆ.
ಹ್ಮ್
ದುಡ್ಡು ಕೊಟ್ಬಿಟ್ಟು ಬಡ್ಡಿ ಇಸ್ಕೊಂಡು ಅದು ಹತ್ತು ರೂಪಾಯಿ ಹಂಗೆ, ನೂರು ರೂಪಾಯಿಗೆ ಹತ್ತು ರೂಪಾಯಿ ಥರ ಬಡ್ಡಿ ವ್ಯಾಪಾರ ಮಾಡೋವಂಥವ್ರು ಅವೆಲ್ಲ ನೋಡ್ತಾ ಇದ್ದೆ ನಾನು.
ಹೌದೌದು ಹೌದು ಹ್ಮ್ ಹ್ಮ್ ಹ್ಮ್
ಏನು ನಮ್ಮ ಜನ ಬಡವರು ಬದುಕೋಕ್ಕೆ ಬಿಡಲ್ವಾ ನಮ್ಮ ಸಮಾಜ?
ಹೌದು ಹೌದು ಹೌದು
ಯಾವುದೋ ಊರಿಂದ ಬಂದಿರ್ತಾರೆ ಪಾಪ ಅವರು.
ಹ್ಮ್
ಇವನ್ನೆಲ್ಲ ಯಾವ ರೀತಿ ನಾವು ನ್ಯಾಯ ಕೊಡಿಸೋವಂಥದ್ದು?
ಹ್ಮ್
ನಾನೊಬ್ಬ ರಾಜಕಾರಣಿ ಆಗಿ ಇದೆಲ್ಲ ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್
ರಾಜಕಾರಣಿ ಮಾಡೋಕ್ಕಾಗದೇ ಇರೋವಂಥದ್ದನ್ನು ನಾನೊಂದು ಸಂಸ್ಥೆ ಹುಟ್ಟಾಕೋಣ.
ಹ್ಮ್ ಹ್ಮ್ ಹ್ಮ್
ರಾಜಕೀಯದಲ್ಲಿದ್ದೆ, ರಾಜಕೀಯದಲ್ಲಿದ್ದು ನಾವೇನು ಸಾಧನೆ ಮಾಡೋಕ್ಕಾಗಲ್ಲ.
ಯಾರಿಗೂ ಜೊತೆಗೆ ನಿಂತ್ಕೊಳಕ್ಕಾಗ್ಲಿಲ್ಲ.
ಏಕೆಂದರೆ ಆಗಲಿಲ್ಲ. ಏಕೆಂದರೆ ಆದರೆ ಇಲ್ಲ ಎಮ್ ಎಲ್ ಎ ಆಗಬೇಕು, ಇಲ್ಲ ಮಿನಿಸ್ಟರ್ ಆಗಬೇಕು.
ಹಾ ಹ್ಮ್
ಇದ್ದಾಗ ಏನೋ ಒಂದು ನಮ್ಮ ಮನೆತನಕ್ಕೆ ನಮಗೋಸ್ಕರ ನಾವು ಸೇವೆ ಮಾಡ್ಕೋಬೋದು, ಜನಕ್ಕೋಸ್ಕರ ಸೇವೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಓಟ್ ಹಾಕೋದಕ್ಕೆ ಹಕ್ಕಿರೋದು ಸಾರ್ವಜನಿಕರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಓಟ್ ಹಾಕ್ಸ್ಕೊಳಕ್ಕೆ ಬಂದಾಗ ಅಣ್ಣ ಅಂತೀವಿ, ಅಪ್ಪ ಅಂತೀವಿ.
ಹ್ಮ್
ಅದೇ ಓಟ್ ಹಾಕಿದ ಮೇಲೆ ಅವ್ರ ಮನೆ ಹತ್ರ ಹೋಗ್ಬೇಕಾದ್ರೆ ಚಪ್ಪಲಿಗಳು ಎಷ್ಟು ಸವಿಯುತ್ತೆ ಅಂತ ಹೇಳೋಕೆ ಬರಲ್ಲ.
ನಿಜ.
ಒಂದು ಲೈಟ್ಗೋಸ್ಕರ ಒದ್ದಾಡಬೇಕಾಗುತ್ತೆ, ಆ ಪರಿಸ್ಥಿತಿ ಬರುತ್ತೆ.
ಹೌದು. ಹ್ಮ್
ಓಟ್ ಹಾಕಿಸ್ಕೊಳ್ಳೋಕೆ ಮುಂಚೆ ಅವ್ರು ಬರ್ತಾರೆ, ಕಾಲು ಹಿಡಿತಾರೆ, ಇಲ್ಲ ನೀವೇ ನೀವು ನಮ್ಮ ತಂದೆ ಅಂತಾರೆ, ನಮ್ಮ ತಾಯಿ ಅಂತಾರೆ, ನಮ್ಮ ಅಕ್ಕ ಅಂತಾರೆ, ನಮ್ಮ ಅಣ್ಣ ಅಂತಾರೆ.
ಹೌದೌದು. ಹೌದು. ಹ್ಮ್ ಹ್ಮ್
ಅವ್ರ ಹತ್ರ ತಗೊಂಡಾದ್ಮೇಲೆ ಅವ್ರ ಮನೆ ಹತ್ರ ಹೋದಾಗ ನೀವು ಯಾರು ಯಾರು ಎಲ್ಲಿರೋದು ನೀವು, ಎಷ್ಟನೇ ಕ್ಲಾಸು, ಏ ಅಲ್ಲೋಗಿ ಒಬ್ಬರು ಲೀಡ್ರ್ ಇದ್ದಾರಲ್ಲ ಅವ್ರು ಕೇಳ್ಕೊಂಬನ್ನಿ ಅಂತಾರೆ.
ಹ್ಮ್ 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 ಹ್ಮ್
ಆ ಲೀಡ್ರ್ ಹತ್ರ ಹೋದರೆ ಅವನು ಇಪ್ಪತ್ತೆಂಟು ಕ್ವಶನ್ನು, ಇರಿ ನಾನು ಸ್ನಾನ ಮಾಡ್ತಾಯಿದ್ದೀನಿ, ಇವತ್ತಿಲ್ಲಪ್ಪ ಮೂರು ಸಲ ಬಿಟ್ಕೊಂಬ.
ಹ್ಮ್ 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 ಹ್ಮ್
ಆ ಎಮ್ ಎಲ್ ಹತ್ರ ಹೋಗ್ಬೇಕಾದ್ರೆ ಆ ಮೀಡಿಯೇಟ್ರ್ ಹಿಡಿಬೇಕು, ಲೀಡ್ರ್ ಹಿಡಿಬೇಕು, ಆ ಏರಿಯಾ ಲೀಡ್ರು.
ಹೌದು. ಹ್ಮ್ ಹ್ಮ್
ಆ ಏರಿಯಾ ಲೀಡ್ರ್ ಸಿಗೋ ಅಷ್ಟರಲ್ಲಿ ಪಾಪ ಯಾರೋ ಒಬ್ಬ ಆರೋಗ್ಯ ಸರಿ ಇರೋ ಅಂದ್ಕೊಳ್ಳೋಣ, ಅವ್ನ ಹಾಸ್ಪಿಟ್ಲಿಗೆ ಸೇರಿಸಿರ್ತಾರೆ.
ಹ್ಮ್ ಹ್ಮ್ ಹೌದು.
ಅವ್ನಿಗೇನೋ ಸರ್ಕಾರದ ಏನೋ ಅನುದಾನ ಬೇಕಾಗಿರುತ್ತೆ.
ಹ್ಮ್
ಏ ಇಲ್ಲಪ್ಪ ಬರೋವರಬ್ಬ ಅಂತಾನೆ.
ಹ್ಮ್
ತಿರ್ಗಾ ಬರೋವರ ಅಷ್ಟೇ, ಏ ಏನಪ್ಪ ನಿಮ್ಮದು ಅದು ಅದು ಇರುತ್ತಲ್ಲ ಅವ್ರದ್ದೆಲ್ಲ.
ಹ್ಮ್ ಹ್ಮ್
ಏ ಏನಪ್ಪ ನೀನು ಯಾವಾಗಲೂ ನಮ್ಮನೆ ಹತ್ರ ಬರ್ತಿದ್ಯ, ಏನು ನಿನಗೆ ಬೇರೆ ಕೆಲಸ ಇಲ್ವಾ ಅಂತಾರೆ.
ಕರೆಕ್ಟ್.
ಅದೇ ಓಟ್ ಹಾಕ್ಬೇಕಾದಾಗ ನಮ್ಮನೆ ಬಾಗಿಲನ್ನ ಅವ್ರು ಕಾಯ್ತಾ ಇರ್ತಾರೆ.
ಹ್ಮ್ ಹಾಗಾದ್ರೆ ಈ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯಿಂದ ಜನರು ನೀವು ತಲುಪಕ್ಕಾಯ್ತಾ? ಜನರ ಕಷ್ಟಕ್ಕೆ ನೀವು ನೂರಕ್ಕೆ ನೂರು ಸ್ಪಂದಿಸಕ್ಕಾಯ್ತಾ?
ಖಂಡಿತ ಮೇಡಮ್, ಖಂಡಿತ ಮೇಡಮ್. ಏಕೆಂದರೆ ನನ್ನದೇ ಉದಾಹರಣೆ, ನಾನೊಬ್ಬ ಲೀಡ್ರಾಗಿ ನಾನು ಹೋಗಿ ಎಮ್ ಎಲ್ ಎ ಎಂ ಪಿಗಳ ಬಾಗಿಲು ಕಾದಿದ್ದೀನಿ.
ಹ್ಮ್ ಹ್ಮ್ ಹಾ
ಕಾದಾಗ ಆ ಕೆಲಸಗಳಾಗಿಲ್ಲ.
ಹ್ಮ್
ಏಕೆಂದರೆ ಯಾರೋ ಬಡವರಿಗೆ ಪಾಪ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಬೇಕಾಗಿರುತ್ತೆ, ಅವ್ರಿಗೆ ಸರ್ಕಾರದಿಂದ ಅನುದಾನ ಇರ್ತವೆ.
ಹ್ಮ್ ಹ್ಮ್ ಹೌದೌದು.
ಏಕೆಂದರೆ ಬಡವರಿಗೆ ರೇಷನ್ ಕಾರ್ಡಲ್ಲಿ ಅನುದಾನ ಇರುತ್ತೆ, ಅದಕ್ಕೆ ಲೆಟ್ರು ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಲೆಟ್ರುಗೆ ಹಾಕ್ಸೋಕ್ಕೋಸ್ಕರನೇ ಹದಿನೈದು ದಿವಸ ಒಂದು ತಿಂಗಳಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟರಲ್ಲಿ ಆ ಮನುಷ್ಯ ಬದುಕಿರ್ತಾನೋ ಸಾಯ್ತಾನೋ ಹೇಳೋಕ್ಕಾಗಲ್ಲ.
ಹ್ಮ್
ಆ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಲೆಟ್ರು ಕೊಡಬೇಕಲ್ಲಿ.
ಹ್ಮ್
ಲೆಟ್ರು ಕೊಟ್ಟಾಗ ಅಲ್ಲಿ ಅಡ್ಮಿಟ್ ಮಾಡ್ಕೋತಾರೆ.
ಹ್ಮ್
ಅಡ್ಮಿಟ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡೋದಕ್ಕೆ ಲೆಟ್ರು ಬೇಕು, ಆ ಲೆಟ್ರು ಕೊಡಲ್ಲ.
ಹ್ಮ್ ಹ್ಮ್
ಆವಾಗ ನನಗೂ ಒಂದು ಸ್ವಲ್ಪ, ನಾನು ಒಂದು ಐದು ಹತ್ತು ವರ್ಷ ರಾಜಕೀಯಕ್ಕೆ ಬಂದೆ, ಬಂದು ಓಡಾಡಿದೆ, ಲೀಡ್ರಾಗಿ ಓಡಾಡಿದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ನನ್ನ ರಾಜಕೀಯ ಜೀವನದಲ್ಲಿ ಅವ್ರಿಗೆ ಸಹಾಯ ಮಾಡೋಕ್ಕಾಗದೇ ಇದ್ದಾಗ ನಾನು ಏನು ಮಾಡ್ಬೋದು,
ಹ್ಮ್ ಹ್ಮ್ ಹ್ಮ್
ಇದು ಇದನ್ನು ನನ್ನ ಹತ್ರ ಬಂದವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ಅಂತ ಅಂತ ನಾನು ನನ್ನ ಸ್ನೇಹಿತರು ಮಾತಾಡ್ಕೊಂಡಾಗ ಹಿಂಗೊಂದು ಸಂಘ ಸಂಸ್ಥೆ ಕಟ್ಟೋಣ, ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆನ.
ಹೌದು. ಹ್ಮ್ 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 ಹ್ಮ್
ನಾವು ಒಂದು ತಾಲೂಕು, ಒಂದು ಜಿಲ್ಲೆ ಆಗಿರ್ಬೋದು, ಇಲ್ಲಾಂದರೆ ಒಂದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಂದರೆ ಒಂದು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಮಾತ್ರ ಇರ್ತೀವಿ ನಾವು.
ಹೌದು ಹೌದು
ಇದಾದರೆ ಇಡೀ ರಾಜ್ಯಕ್ಕೆ ನಾವು ಇದು ಮಾಡ್ಕೋಬೋದು, ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ನಮ್ಮ ಸಂಸ್ಥೆನ ತೆರಿಬೋದು ಅಂತ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಆವಾಗ ಈ ಸಂಘ ಸಂಸ್ಥೆನ ಹುಟ್ಟಾಕಿದ್ವಿ.
ಹೌದು ಹ್ಮ್ ಹ್ಮ್
ಇವತ್ತಿನ ದಿವಸ ರಾಜಕಾರಣಿಗಳು ಬೇಡ, ಯಾರು ಬೇಡ, ನಾವೊಂದು ಫೋನ್ ಮಾಡಿದಾಗ ಸ್ಪಂದಿಸ್ತಾರೆ ಅಧಿಕಾರಿಗಳು.
ಹ್ಮ್ ಹ್ಮ್ ಅದ್ಭುತ ಸರ್. ಈಗ ನೀವು ಆರಂಭದಿಂದಲೂ ನನ್ನ ಪ್ರಕಾರ ಒಂದು ಸ್ವಾಭಿಮಾನದ ಬದುಕನ್ನು ನಡೆಸ್ತಾ ಇರ್ತೀರಿ. ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಆ ಮನೋಭಾವ ಇರುತ್ತೆ. ನೀವು ಆ ಜನರ ಕೆಲಸ ಆಗ್ಬೇಕು ಅಥವಾ ನಿಮ್ದೇನೋ ಕೆಲಸ ಆಗ್ಬೇಕಾದ್ರೆ ಅದೇ ರಾಜಕೀಯ ನಾಯಕರಿಗಾಗಿ ಕಾಯೋದು, ಅಥವಾ ಅವರು ಆಶ್ವಾಸನೆ ಕೊಟ್ಟಿರ್ತಾರೆ, ಸರಿಯಾಗಿ ಸ್ಪಂದನೆ ಮಾಡಲ್ಲ. ಇಂಥ ಸಂದರ್ಭದಲ್ಲಿ ಅಯ್ಯೋ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಾ ಇದೆ, ಈ ಸಂಸ್ಥೆ ಹುಟ್ಟಾಕ್ ನಾನು ಸಿಕ್ಕಾಕೊಂಡ್ಬಿಟ್ನಾ, ಈ ಥರದ್ದು ಯಾವುದು ಸಿಚುವೇಶನ್?
ಇಲ್ಲ, ಖಂಡಿತ ಇಲ್ಲ ಮೇಡಮ್. ಯಾಕೆ ನಾನು ತೃಪ್ತಿ ಇದೆ ಇದರಲ್ಲಿ.
ಹಾಂ, ಹೌದಾ? ಹ್ಞೂ
ಇವಾಗ ಏನಾಗಿದೆ ಅಂತಂದರೆ ನೋಡಿ, ಒಬ್ಬ ಸ್ಟೇಷನ್ ಅಮಾಯಕನ ಬಿಡಿಸ್ಕೊಬರೋ ಕೆಪಾಸಿಟಿ ಇದೆ ನನಗೆ.
ಹಾಂ
ಏಕೆಂದರೆ ನನ್ನ ಸಂಸ್ಥೆಯಲ್ಲಿ ಇದುವರೆಗೂ ನ್ಯಾಯ ಎಲ್ಲಿದೆಯೋ, ಆ ಕಾನೂನು ಏನಿದೆಯೋ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತೀವಿ ಹೊರತು ಇವತ್ತು ಇಲ್ಲಿಗಲ್ ಒಂದು ಕೆಲಸ ಮಾಡಿಲ್ಲ, ಆ ವ್ಯಾಪ್ತಿಯಲ್ಲೇ ಮಾಡ್ತೀವಿ.
ಹ್ಞೂ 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 ಆ ವ್ಯಾಪ್ತಿಯಲ್ಲೇ. ಹ್ಞೂ ಸೂಪರ್. ಹ್ಞೂ ಹ್ಞೂ ಹ್ಞೂ
ಕಾನೂನು ಏನಿದೆಯೋ ಆ ವ್ಯಾಪ್ತಿಯಲ್ಲಿ. ಇಲ್ಲ ಇನ್ನೊಬ್ಬ ಬಂದ, ಇಲ್ಲ ನಾ ಇಲ್ಲ ನಮ್ಮ ರಿಲೇಷನ್ ಆಗಿರೋ ನನ್ನ ಸ್ನೇಹಿತನ ಅವನೇ ತಪ್ಪು ಮಾಡಿರ್ತಾನೆ, ಈ ಥರ ಆಗಿದೆ ನಾನು ಹೋಗಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ನ್ಯಾಯವಾಗಿ ಏನಿದೆಯೋ ನ್ಯಾಯಬದ್ಧವಾಗಿದ್ದರೆ ಮಾತ್ರ ನಮ್ಮ ಸಂಸ್ಥೆ ಅವ್ರ ಜೊತೆ ಇರುತ್ತೆ.
ಹ್ಞೂ
ಆಮೇಲೆ ಇನ್ನೊಂದು ಏನು ಅಂತಂದಿರಲಿ, ನಾವು ಇದಕ್ಕೆ ಅವನು ತಮಿಳರ ತಮಿಳಾಗಿರ್ಬೋದು, ಕನ್ನಡ ಆಗಿರ್ಬೋದು, ಹಿಂದಿಯವರಾಗಿರ್ಬೋದು, ಇದಕ್ಕೆ ಭಾಷೆ ಇಲ್ಲ ಇದಕ್ಕೆ, ಆಮೇಲೆ ಜಾತಿ ಇಲ್ಲ ಇದಕ್ಕೆ.
ಹ್ಞೂ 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 ಅಂದರೆ ಅನ್ಯಾಯಕ್ಕೊಳಗಾದವರು.
ನಮ್ಮ ಸಂಸ್ಥೆಗೆ ಎಲ್ಲ ಪ್ರತಿಯೊಬ್ಬರು ಸರ್ ಒಳದ ಒಳಗಾದವರು ಸರ್ವರು ಸಮಾನರು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾರೇ ನೊಂದಿರಲಿ, ಅವರು ಅವ್ರು ಯಾರೇ ಬಂದ್ರೂ ಅವ್ರ ಕಡೆ ನ್ಯಾಯ ಇದ್ದಾಗ ನಾವು ಅವ್ರ ಜೊತೆ ಹೋಗಿ ಅವರ ಸಂಪರ್ಕ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ಇದುವರೆಗೂ ಮಾಡ್ತಾನೆ ಇದ್ದೀವಿ ಮೇಡಮ್ ನಾವು.
ಹ್ಞೂ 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 ನಾನು ಆರಂಭದಲ್ಲಿ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದೆ ಸರ್, ಎಲ್ಲರೂ ಇವತ್ತು ನಾನು ನನ್ನದು ಅನ್ನುವಂಥ ಸ್ವಾರ್ಥ, ಇದು ಯಾವುದೇ ರೀತಿ ಪಕ್ಷಪಾತವಿಲ್ಲದೆ ಯಾವುದೇ ಹಣದ ನಿರೀಕ್ಷೆ ಇಲ್ಲದೆ ಸೇವೆಗಾಗಿ ಮುಡುಪಾಗಿಡುವಂಥ ಸಂಸ್ಥೆ.
ಖಂಡಿತ ಮೇಡಮ್.
ನಿಮ್ಮದು ಆ ಮನೋಭಾವ ಏನಿರುತ್ತೆ, ಬಟ್ ನಿಮ್ಮ ಜೊತೆ ಇರುವಂಥ ತಂಡಕ್ಕೂ ಅದೇ ಮನೋಭಾವ ಬರಬೇಕಲ್ಲ, ಅವ್ರನ್ನ ಹೆಂಗೆ ಸಿದ್ಧಪಡಿಸ್ತೀರಿ ಅಂತ?
ಮೇಡಮ್ ಮೇಡಮ್ ಇಲ್ಲ, ಅವರೂ ಏನಾಗಿದೆ ಅಂತಂದರೆ ಇವತ್ತು ಯಾವುದೋ ಒಂದು ನೊಂದಿರ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ತಿರ್ಗಾ ಒಂದು ಸಂಬಂಧಪಟ್ಟ ಎಮ್ ಎಲ್ ಎ ಹತ್ರ ಹೋಗ್ತಾರೆ, ಎಲ್ಲೋದ್ರೂ ಕೆಲಸ ಆಗಿರಲ್ಲ ಪಾಪ ಅವ್ರಿಗೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಅಂದರೆ ಅವ್ರ ದುಡ್ಡಿರುತ್ತೆ ಅವ್ರ ಹತ್ರ, ಅದು ಆ ಥರದ್ದು ಬರ್ತಾರೆ, ದುಡ್ಡಿರುತ್ತೆ, ಅಂದರೆ ಕೆಲಸ ಆಗಲ್ಲ. ಅಂಥವ್ರು ಬಂದಾಗ ಅಂಥವ್ರು ಬಂದು ನಾವೇನು ಮಾಡ್ತೀವಿ, ಒಂದು ಕೆಲಸ ಒಂದೇನೋ ಒಂದು ಅವ್ರಿಗಾಗುವಂಥ ಕೆಲಸ ನಾವು ಮಾಡಿಕೊಟ್ಟಾಗ ಅವರು ನಮ್ಮ ಸಂಸ್ಥೆಗೆ ಫಂಡು ಅಂತಲೂ ಕೊಡ್ತಾರೆ.
ಹ್ಞೂ ಓಕೆ ಓಕೆ ಹಾಂ
ಏಕೆಂದರೆ ಅದರಲ್ಲೂ ಯಾಕೆ ನಾವೇ ಬರೀ ಪ್ರತಿನಿತ್ಯ ನಾವು ಸಂಸ್ಥೆನ ಇದಕ್ಕೆ ಅಂತ ನಾವು ಮುಡುಪಾಗಿಟ್ಟಾಗ ನಮಗೂ ಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಜೀವನ ಮಾಡಬೇಕು, ಹ್ಮ್
ಅದರಲ್ಲೂ ಜೀವನ ಮಾಡೋದು ಬೇಕಾಗುತ್ತೆ, ಜೀವನ ಮಾಡಬೇಕಾಗುತ್ತೆ. ಮತ್ತು ಯಾರೋ ಬಡವರು ಬರ್ತಾರೆ, ಒಂದು ಮಗು ಸ್ಕೂಲಿಗೆ ಸ್ಕೂಲ್ಗಿರೋ ಪಾಪ ಕಳ್ಸೋಕ್ಕಾಗಿರಲ್ಲ, ಫೀಸ್ ಇರುತ್ತೆ, ಅವ್ರು ಬರ್ತಾರೆ, ಅವ್ರಿಗೆಲ್ಲ ನಾವು ಭರಿಸ್ಬೇಕಲ್ಲ.
ಹ್ಮ್ ಫೀಸು ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಮಗೂ ನಮ್ಮ ಸಂಸ್ಥೆಗೂ ಡೊನೇಷನ್ ಮಾಡೋವಂಥ ಅಂಥವ್ರು ಬಂದಿದ್ದಾರೆ ನಮ್ಮಲ್ಲಿ, ಅಂಥವ್ರು ಇದ್ದಾರೆ.
ಹ್ಮ್ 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 ನಿಮ್ಮ ಜೊತೆ ನಿಂತ್ಕೊಂಡಿದ್ದಾರೆ ಹಂಗಾರೆ ಬಹಳಷ್ಟು ಮಂದಿ.
ನೀವು ಮಾಡಿ ಚ ಮಾಡಿ ಎಷ್ಟೋ ಜನ ಇದ್ದಾರೆ ಮೇಡಮ್. ಈಗ ನೀವು ಮಾಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ನಿಮ್ಮ ಸಂಸ್ಥೆ ಚೆನ್ನಾಗಿ ಚೆನ್ನಾಗಿ ಮುಂದುವರಿತಾ ಇದೆ, ನಾವು ನೀವು ಸಪೋರ್ಟಿಗಿದ್ದೀವಿ ಅಂತ ಪಾಪ ಅವ್ರ ಕೈಯಲ್ಲಾಗಿರೋ ಇರೋವಂಥ ಫಂಡಿಂಗು ಮಾಡಿದ್ದಾರೆ ನಮ್ಮಲ್ಲಿ.
ಹ್ಮ್ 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 ಪ್ರೆಷರ್ಸ್ ಯಾವುದು ಬರಲಿಲ್ವಾ, ಒತ್ತಡಗಳು?
ಮೇಡಮ್ ಒತ್ತಡಗಳು ತುಂಬ ಬಂದಿದೆ, ಒತ್ತಡ ತುಂಬ ತುಂಬಾ ಬಂದಿದೆ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಜಗ್ಗಿಲ್ಲ ಮೇಡಮ್ ನಾವು. ಬಂದಿದೆ, ಯಾಕ್ರಿ ಈ ಕೇಸ್ ತೊಗೊಂಡಿದ್ದೀರಾ, ಯಾಕೆ ನೀವು ಅವ್ರ ಪರ ಸ್ಟೇಷನ್ಗೆ ಹೋಗಿದ್ದೀರಾ, ಹಾಂ ನಾವು ಯಾರು ಗೊತ್ತಾ, ಹಾಂ ಇದನ್ನು ದೊಡ್ಡ ಇಶ್ಯೂ ಮಾಡ್ಕೋಬೇಡಿ, ಬಿಟ್ಬಿಡಿ ಇಲ್ಲಿಗೇನೆ ಅನ್ನೋದು ಬಂದಿದೆ.
ಹಾಂ ಹ್ಮ್ ಹ್ಮ್ ಹೌದು, ಹಾಂ
ನಮಗೇನಂದರೆ ಆ ಥರ ಬಂದಾಗ ನಮಗಿನ್ನು ಇದನ್ನೇನೇ ಮಾಡಿ ನಾವು ಈ ಕೇಸ್ ಹ್ಯಾಂಡಲ್ ಮಾಡಲೇಬೇಕು ಅಂತಲೇ ಹೋಗ್ತೀವಿ.
ಹ್ಮ್ ಈಗ ಸರ್, ಕರ್ನಾಟಕ ಅಂದಾಗ ಯಾದಗಿರಿಯಿಂದ ಈ ಕಡೆ ಎಲ್ಲರೂ ನಿಮ್ಮನ್ನು ಸಂಪರ್ಕ ಮಾಡಬಹುದಾ ಹಂಗಾದ್ರೆ?
ಖಂಡಿ
ಯಾರೇ ಕಷ್ಟ ಅಂದ್ರೂ ನಿಮ್ಮನ್ನು ಸಂಪರ್ಕ ಮಾಡ್ಬೋದು.
ಮೇಡಮ್ ಬೆಳಗಾಮಲ್ಲಿದೆ ನಮ್ಮ ಸಂಸ್ಥೆ, ಬೆಳಗಾಮಲ್ಲಿದೆ.
ಹ್ಮ್ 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 ಹ್ಮ್
ಹ್ಞೂ ಬೆಳಗಾಮಲ್ಲಿ ನಮ್ಮ ಸಂಸ್ಥೆ ತುಂಬ ಜೋರಾಗಿದೆ.
ಹಾಂ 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 ಹಾಂ
ಹ್ಞೂ ಅಲ್ಲೆಲ್ಲ ಫುಲ್ ಇರೋದೆಲ್ಲ ಡಾಕ್ಟರ್ಸಿಂದ ಹಿಡ್ಕೊಂಡು ಜಡ್ಜು, ರಿಟೈರ್ಡ್ ಜಡ್ಜ್ ಹಿಡ್ಕೊಂಡು ಪ್ರತಿಯೊಬ್ಬರೂ ನಮ್ಮ ಸಂಸ್ಥೆಯಲ್ಲಿದ್ದಾರೆ.
ಹ್ಮ್ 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 ನಿಮ್ಮ ಹತ್ರ ಸಹಾಯ ತಗೊಂಡು ಕೆಲವ್ರು ಹೆಂಗೆ ಅಂದರೆ, ಅಣ್ಣ ನಿಮ್ಮಿಂದ ನನ್ನ ಜೀವನ ರೂಪಿಸ್ಕೊಂಡೆ, ಈ ಥರದ ಒಂದಷ್ಟು ಫೀಡ್ಬ್ಯಾಕ್ ಕೊಟ್ಟಾಗ ನಿಮ್ಮ ಮನಸ್ಸಲ್ಲಿ ಯಾವ ಭಾವನೆ ಬರುತ್ತೆ ಅಂತ?
ಅದು ಅದಕ್ಕಿಂತ ಭಾಗ್ಯ ಏನಿದೆ ಮೇಡಮ್?
ಹ್ಮ್ ಹ್ಮ್ ಹ್ಮ್
ಮೇಡಮ್ ನಾವು ಹುಟ್ಟೋದು ಉಚಿತ, ಸಾವು ಖಚಿತ.
ಹೌದು, ಹ್ಮ್ ಹ್ಮ್
ಅದ್ರ ಮಧ್ಯೆ ನಾವೇನಾದರೂ ಮಾಡಿದ್ದೀವಿ ಅಂತಂದರೆ ಇದೇ ನಮ್ಮ ಹಿಂದೆ ಬರೋವಂಥದ್ದು. ನಾವು ಆಸ್ತಿ ಮಾಡಲಿ, ಒಂದು ಬೇರೆ ರೀತಿ ಸೋಕಿ ಮಾಡಲಿ, ಅದು ಯಾವುದು ಬರೋಲ್ಲ ನಮ್ಮ ಹಿಂದೆ.
ಶಾಶ್ವತ ಅದು. ಹ್ಮ್ ಹ್ಮ್ ಹೌದು ಹೌದು.
ನಾವೇನು ಕೆಲಸ ಮಾಡಿರ್ತೀವಿ ಸಮಾಜಕ್ಕೋಸ್ಕರ, ಒಂದು ನಾಲ್ಕು ಜನಕ್ಕೆ ಏನು ಪ್ರೇರಣೆ ಆಗಿರ್ತೀವಿ, ಅವ್ರ ಸಹಾಯಕ್ಕೆ ನಿಂತಿರ್ತೀವಿ, ಅದೇ ನಮಗೆ ಬರೋವಂಥದ್ದು.
ಹ್ಮ್ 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 ಕೆಲವ್ರು ಇರ್ತಾರೆ ಸಹಾಯ ಮಾಡಿದ್ದನ್ನು ಮರೆತು ಬಿಡ್ತಾರೆ, ಎದುರಿಗೆ ಸಿಕ್ಕಿದಾಗ ನೀಟಾಗಿ ಮಾತಾಡದೇ ಇರ್ಬೋದು. ಅಂಥವ್ರನ್ನ ಕಂಡಾಗ ಯಾವ ಭಾವನೆಗಳು ಬರ್ತವೆ ಅಂತ?
ಮೇಡಮ್ ಅಂಥವ್ರು ನಾವು ನಾವು ನಾವೇನು ಗೊತ್ತಾ ಮೇಡಮ್, ನಮ್ಮ ನಾನು ಹೇಳೋದೇನು ಅಂತಂದರೆ ನಮ್ಮ ದುಶ್ಮನ್ಗಳ್ನ ನಾವು ಜೊತೇಲಿ ಇಟ್ಕೊಂಡು ಪ್ರೀತಿಯಿಂದ ಮಾತಾಡಿಸ್ಬೇಕು.
ಓಕೆ.
ಏಕೆಂದರೆ ಯಾಕೆಂದರೆ ಅವ್ರ ಮನೋಭಾವ ಹೇಗಿರುತ್ತೆ ಹೇಳೋಕೆ ಬರಲ್ಲ.
ಹ್ಮ್
ಏಕೆಂದರೆ ಐ ಇವಾಗ ಒಂದು ಐದು ಜನ ಬರ್ತಾರೆ ನಮ್ಮ ಹತ್ರ, ಐದು ಜನ ನಮ್ಮ ಫೇವರ್ ಆಗಿರ್ತಾರೆ ಅಂತ ಹೇಳೋಕೆ ಬರಲ್ಲ.
ಹ್ಮ್ ಹೌದು.
ನಾವು ಹೇಳಿರೋದು ನ್ಯಾಯ. ಒಬ್ಬ ಇಬ್ಬರು ಇಬ್ಬರು ಬಂದ ಇಬ್ಬರು ಬರ್ತಾರೆ ಮೇಡಮ್. ಇವಾಗ ಅಣ್ಣ ತಂದೆ ಇಬ್ರು ಬರ್ತಾರೆ ಅನ್ಕೊಳ್ಳಿ, ಏ ಸುರೇಶ್ ಅಣ್ಣ ನಮ್ಮ ಕಡೆ ನ್ಯಾಯ ಹೇಳ್ತಾರೆ, ಏ ಇಲ್ಲ ನಮ್ಮ ಕಡೆ ಹೇಳ್ತಾರೆ ಅಂತಾರೆ.
ಹಾಂ ಹ್ಮ್ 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 ಹೌದು ಹೌದು.
ನಾವೇನು ಮಾಡಬೇಕು? ಯಾರೋ ಒಬ್ರು ಇಷ್ಟು ಹಾಗೆ ಆಗಿರ್ತಾರೆ, ಯಾರು ಕರೆಕ್ಟಾಗಿರುತ್ತೋ ಅವ್ರಿಗೆ ಹೇಳಿದಾಗ ಇನ್ನೊಬ್ಬರು ಇಷ್ಟು ಹಾಗೆ ಆಗ್ತಾನೆ.
ಓಕೆ, ಅವ್ರ ನಿಷ್ಠುರಕ್ಕೆ ಒಳಗಾಗಲ್ವಾ?
ಒಳಗಾದ ನಮ್ಮ ನಮಗಿರೋದೇನೆಂದರೆ ಧರ್ಮ, ನ್ಯಾಯ ಧರ್ಮ ಎಲ್ಲಿರುತ್ತೋ ಅದ್ರ ಕಡೆ ನಾವು ಗಮನ ಹರಿಸ್ತೀವಿ ಹೊರತು ಅವ್ನು ಬೇಜಾರು ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಂತೇಳಿ ಇಲ್ಲ ಇಬ್ರಿಗೂ ಹೇಳೋಂಗಿಲ್ಲ, ನಾವು ಆ ಸಂಸ್ಥೆನೇ ಮಾಡೋಂಗಿಲ್ಲ, ಸಂಘ ಸಂಸ್ಥೆಯಲ್ಲಿ ಇರೋಂಗಿಲ್ಲ, ಇದು ಮಾಡೋಂಗೇ ಇಲ್ಲ.
ಧರ್ಮ, ಹಾಂ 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 ಹೌದು. ಹಾಂ ಅಂತ ದಾಕ್ಷಿಣ್ಯಕ್ಕೆ ಒಳಗಾಗಿದ್ದು ಯಾವುದಾದ್ರೂ ಇದೆಯಾ ಒಂದು?
ತುಂಬ ಇದೆ ಮೇಡಮ್, ತುಂಬ ಇದೆ, ತುಂಬ ಎದುರಿಸ್ತಿದ್ದೀವಿ, ಎದುರಿಸ್ತಾನೆ ಇದ್ದೀವಿ, ಇದು ಮುಂದಕ್ಕೆ ಎದುರಿಸ್ತೀವಿ, ಎದುರಿಸ್ತಾನೆ ಇದ್ದೀವಿ ಆಲ್ರೆಡಿ.
ಹಾಂ ಹಾಂ ಹ್ಞೂ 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 ಓಕೆ.
ತುಂಬ ಇದೆ ಮೇಡಮ್ ಆ ಥರ.
ನಿಮ್ಮ ಜೊತೆ ಇರುವಂಥ ಟೀಮ್ ಸರ್ ಯಾವ ಥರ ಕೆಲಸ ಮಾಡ್ತಾರೆ, ಹೆಂಗೆ ಸ್ಪಂದನೆ ಮಾಡ್ತಾರೆ? ಈಗ ಯಾವ್ದಾದ್ರು ಫೋನ್ ನಂಬರ್ ಸಿಕ್ಕಿ ಅವ್ರನ್ನ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡೋದಾ, ಅಥವಾ ನಿಮ್ಮ ಸಂಘ ಸಂಸ್ಥೆಯವರು ಎಲ್ಲ ಕಡೆ ಲಭ್ಯನ, ಹೇಗೆ ಜನ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕು?
ಮೇಡಮ್ ಎಲ್ಲ ಎಲ್ಲ ಜಿಲ್ಲೆಯಲ್ಲೂ ಇದೆ ಮೇಡಮ್.
ಹ್ಞೂ ಹ್ಞೂ
ಮೈಸೂರಲ್ಲಿದೆ, ಮೈಸೂರು ಮತ್ತು ಕೋಲಾರಲ್ಲಿದೆ, ರಾಮನಗರ ಇದೆ, ಬ ಪಿರಿಯಾಪಟ್ಟಣ ಇದೆ, ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದು ಜಿಲ್ಲೆಯಲ್ಲೂ ಒಂದು ಜಿಲ್ಲಾಧ್ಯಕ್ಷರು ಮಾಡಿದ್ದೀವಿ,
ಹ್ಞೂ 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 ಹ್ಮ್ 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 ರೈಟ್.
ಆ ಜಿಲ್ಲೆಯೆಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವ್ರು ಅಲ್ಲಿ ನೋಡ್ಕೊಳ್ತಾರೆ. ನೋಡಿಕೊಂಡು ಸಹ ಅದೇನು ಇವಾಗ ಏನಾಗಿದೆ ಅಂದರೆ ಮೇಡಮ್, ಇವತ್ತು ಮೂಲಭೂತ ಸೌಕರ್ಯ ಜಾಸ್ತಿ ಬರೋವಂಥದ್ದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಿರ್ಗಾ ಮಕ್ಕಳದು, ಹೆಣ್ಮಕ್ಳದ್ದು ಪಾಪ ತುಂಬ ಇದೆ.
ಹ್ಮ್
ಏಕೆಂದರೆ ಇವತ್ತು ದಿವಸ ಮಾಡಿ ಮದುವೆ ಮಾಡ್ಕೊಳ್ತಾರೆ, ಅವ್ನು ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅದೂ ಜಾಸ್ತಿ ಬರೋವಂಥದ್ದಿದೆ.
ಹೌದು. ಹ್ಮ್ ಹ್ಮ್
ಆಮೇಲೆ ತಿರುಗಿ ಇವತ್ತು ಸ್ಟೇಷನ್ದು ಜಾಸ್ತಿ ಬರುತ್ತೆ.
ಹ್ಮ್ ಹೌದು.
ಯಾಕೆಂದರೆ ಇವತ್ತು ಎಲ್ಲರೂ ಪೊಲೀಸರೆಲ್ಲ ಒಳ್ಳೆಯವರೇ, ಅದರಲ್ಲಿ ಯಾರೋ ಒಬ್ಬರು ಇಬ್ಬರು ಏನು ಮಾಡ್ತಾರೆ, ನ್ಯಾಯನೇ ತಿರುವಾಕ್ತಾರೆ.
ಹ್ಮ್ ಕರೆಕ್ಟ್.
ಇರೋದನ್ನೇ ಪಾಪ ಅವನು ಇಲ್ಲವನೋ ಇಲ್ಲದೇ ಇರೋನು ಹೋಗ್ತಾನೆ ಮನುಷ್ಯ, ನ್ಯಾಯವಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ದುಡ್ಡು ಇಸ್ಕೊಂಡು ಏನು ಮಾಡ್ತಾರೆ, ಅದನ್ನು ಏನೊಂದು ಮೇಕಪ್ ಮಾಡಿ ಅವನ ಪರ ಮಾಡ್ತಾರೆ. ಅಂಥ ನೊಂದವ್ರು ಏನು ಮಾಡ್ತಾರೆ, ಹುಡುಕೊಂಡ್ ಬರ್ತಾರೆ ನಮ್ಮ ಹತ್ರ.
ಹ್ಮ್ ಹೌದು.
ಆವಾಗ ನಾವು ಅವರ ಅಧಿಕಾರಿಗೆ ಹೇಳ್ತೀವಿ, ತಿರ್ಗಿ ಅವ್ರನ್ನ ಕರ್ಸೋದು ಕೌನ್ಸ್ಲಿಂಗ್ ಮಾಡಿ, ಹಿಂಗಲ್ಲಪ್ಪ ಹಿಂಗೆ ಇವತ್ತರ ನೀನು ಇದು ಮಾಡ್ಕೊಳ್ಳಿದೆ, ನಾಳೆ ದಿವಸ ಕೋರ್ಟ್ಗೆ ಹೋದಾಗ ತಿರ್ಗಾ ನೀನು ಅಲ್ಲಿ ಅಲ್ಲೂ ದುಡ್ಡು ಕೊಟ್ಟಿರ್ತೀಯ, ಇಲ್ಲೂ ದುಡ್ಡು ಕೊಡ್ತೀಯ, ಅದು ತಿರ್ಗಾ ನೀನು ಸಫಲ್ ಪಡಬೇಕು ಅಂತ ಬುದ್ಧಿ ಹೇಳಿ ಸರಿದಾರದ್ದು ಕರ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಮ್ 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 ಹೌದು. ಹ್ಮ್ ಹ್ಮ್ ನೀವು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದ್ರಿ ಸರ್, ರಾಜಕೀಯದಲ್ಲೂ ಸ್ವಲ್ಪ ಟೈಮ್ ಇದ್ದೆ ಅಂತ ಹೇಳಿ. ಇವಾಗ ಹೆಂಗಾಗ್ಬಿಟ್ಟಿದೆ ರಾಜಕೀಯ ಅಂದರೆ ಅವರು ಅವ್ರದ್ದು ನೂರು ತಲೆಮಾರು ತಿನ್ನುವಷ್ಟು ಮಾಡ್ಕೊಂಡ್ಬಿಡ್ತಾರೆ ಅನ್ನುವಂಥ ಮಾತಿದೆ. ಹಾಗಾಗಿ ನೀವು ಆ ರಾಜಕೀಯದಲ್ಲಿದ್ದ ಸಂದರ್ಭದಲ್ಲಿ ಪ್ರವಾಹದ ವಿರುದ್ಧ ಏನಾದರೂ ಈಜ್ತಾ ಇದೆಯಾ, ಈಜ್ತಾ ಇದ್ದೀನ ಅಂತ ಏನಾದರೂ ಅನ್ನಿಸ್ತಾ, ಏನಿದು ಇಷ್ಟರ ಮಟ್ಟಿಗೆ ಎಲ್ಲರೂ ಇದ್ದಾರೆ ಅಂತ ಏನಾದರೂ ಅನಿಸ್ತಾ?
ಖಂಡಿತ ಮೇಡಮ್, ಖಂಡಿತ.
ಹ್ಮ್
ಇವತ್ತೇನಂತಂದರೆ ರಾಜಕೀಯ ಅಂದ್ರೇ ಇವತ್ತು ಸಮಾಜದಲ್ಲಿ ಕಷ್ಟ ನಷ್ಟ ಮತ್ತು ಜನರ ಏಳಿಗೆಗೋಸ್ಕರ, ಬಡರ ಬಡವರ ಇದಕ್ಕೋಸ್ಕರ ಅವರು ಸ್ಪಂದಿಸಬೇಕು ಅನ್ನೋದಕ್ಕೆ ಯಾರು ರಾಜಕೀಯಕ್ಕೆ ಬರ್ತಿಲ್ಲ.
ಹ್ಮ್ ಹ್ಮ್ ನೋಡಿ.
ನನ್ನ ಮನೆ, ನನ್ನ ಕುಟುಂಬ, ನನ್ನ ಐಷಾರಾಮಿ ಜೀವನ, ಅರ್ಧ ಜನ ಅದನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಆಮೇಲೆ ಜನಗಳಿಗೂ ಅಷ್ಟೇ, ಇವತ್ತೇನಾಗಿದೆ ಅಂತಂದರೆ ಓಟ್ ಹಾಕೋದು ನನ್ನ ಹಕ್ಕು ಅಂತ ಅಂದ್ಕೊಂಡಿದ್ದಾರೆ.
ಹ್ಮ್ ಹಾಂ ಹೌದು ಹೌದು.
ಅದರಲ್ಲಿ ಅರ್ಧ ಜನ ಏನು ಮಾಡಿದ್ದಾರೆ ಅಂದರೆ ಐನೂರು ಸಾವಿರ ಕೊಟ್ಟರೆ ಓಟು, ಇಲ್ಲಾಂದ್ರೆ ಓಟಿಲ್ಲ. ಯಾಕೆಂದರೆ ಅದನ್ನು ಮಾಡಿರೋದು ಯಾರು? ನಮ್ಮ ರಾಜಕಾರಣಿಗಳೇ.
ಕರೆಕ್ಟ್. ಹ್ಮ್
ಏನಕ್ಕೆ ಅಂದರೆ ಇವಾಗ ದುಡ್ಡು ಕೊಟ್ಟು ಓಟ್ ಹಾಕ್ಸ್ಕೊಳ್ಳುವಂಥದ್ದೇನಿಲ್ಲ ಇವತ್ತು.
ಹ್ಮ್
ನೀನು ಕೆಲಸ ಮಾಡಿದರೆ ಓಟ್ ಹಾಕ್ತಾರೆ, ಓಟ್ ಹಾಕ್ತಾರೆ.
ಹೌದು ಹೌದು.
ಇವಾಗ ನಮ್ಮ ಜನಗಳು ಜನಗಳನ್ನ ಆಳ್ ಆಳೋಗಿರೋದು ರಾಜಕಾರಣಿಯಿಂದಲೇ.
ಹ್ಮ್ ಹ್ಮ್
ಆಮೇಲೆ ಜ ರಾಜಕಾರಣಿಯಿಂದಲೇ ಜನಗಳು ಆಳೋಗಿದ್ದಾರೆ.
ಹ್ಮ್
ಏನಕ್ಕೆ ದುಡ್ಡು ಇಸ್ಕೊಂಡು ಓಟ್ ಹಾಕ್ತಾರಲ್ಲ, ಅದೇನಾಗುತ್ತೆ, ಐದು ಮೂರು ಜನ ಹತ್ರ ಇಸ್ಕೊಳ್ತಾರೆ ದುಡ್ಡನ್ನ, ಹಾಕೋದು ಒಬ್ರಿಗೇನೆ.
ಹ್ಮ್ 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 ಹೌದು ಹೌದು.
ಅಂದರೆ ಅವು ಇವ್ರೇನು ಮಾಡ್ತಾರೆ, ನಾಳೆ ಸಹ ಮನೆ ಹತ್ರ ಹೋದಾಗ ಏ ದುಡ್ಡು ಕೊಟ್ಟಿದ್ವಲ್ಲಪ್ಪ, ಸುಮ್ಮನೆ ಹಾಕಿದ್ದೀರ ನೀವು.
ಕರೆಕ್ಟ್.
ಅವು ಕೆಲಸ ನಮ್ಮ ಮೂಲಭೂತ ಸೌಕರ್ಯ ಕೇಳೋದಕ್ಕಾಗಲ್ಲ, ಮಾಡೋದಕ್ಕೂ ಆಗಲ್ಲ.
ಹಾಂ ಹಾಂ ಸರ್, ನಿಮ್ಮ ಸಂಸ್ಥೆಯ ಹೆಸರೇನಿದೆ, ಆ ಶೀರ್ಷಿಕೆ ಏನಿದೆ, ಅದು ನನ್ಗೆ ತುಂಬ ಕಾಡ್ತಾ ಇತ್ತು, ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ಸಂಸ್ಥೆ ಅಂತ.
ಸಂ ಸಂಸ್ಥೆ ಹ್ಞೂ
ಈಗ ಮಾನವ ಅಂದಾಗ ಹೌದು, ಮಾನವೀಯ ಮೌಲ್ಯಗಳಿರಬೇಕು, ಅವರ ಹಕ್ಕುಗಳಂದಾಗ ಇದ್ರ ಅರಿವೇ ಇಲ್ಲ ಸರ್ ಎಷ್ಟೋ ಜನಕ್ಕೆ.
ಹೌದು ಮೇಡಮ್, ಖಂಡಿತ ಇಲ್ಲ ಮೇಡಮ್.
ಇದನ್ನು ಹೆಂಗೆ ಮೂಡಿಸ್ತೀರಿ ಅಂತ?
ಮೇಡಮ್ ನಾವೇನು ಏನಂದರೆ ಒಂದು ಕ್ಯಾಟ್ಲಾಗ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಒಂದು ಕ್ಯಾಟ್ಲಾಕಲ್ಲಿ ಫುಲ್ಲು ನಾವು ಪ್ರತಿಯೊಬ್ರಿಗೂ ಒಂದು ಕೌನ್ಸ್ಲಿಂಗ್ ತೊಗೊಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೌನ್ಸ್ಲಿಂಗ್ ತೊಗೊಳಕ್ಕೆ ಕೊಡ್ತೀವಿ ಕ್ಯಾಟ್ಲಾಗ್ ತಂದ್ರೆ. ಮೂಲಭೂತ ಸೌಕರ್ಯ ಅಂದರೆ ಮಗು ಇವತ್ತು ಹುಟ್ಟಿದ್ದ ಕ್ಷಣದಿಂದ ಸಾಯೋವರೆಗೂ ಅವ್ರ ಮೂಲಭೂತ ಸೌಕರ್ಯ ಸ್ಟಾರ್ಟ್ ಆಗಿಬಿಡುತ್ತೆ ಅವ್ರಿಗೆ, ಅವ್ರ ಹಕ್ಕದು.
ಹ್ಮ್ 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 ಹೌದೌದೌದೌದು.
ಏಕೆಂದರೆ ಇವತ್ತು ಪ್ರತಿಯೊಬ್ಬರು ಒಂದು ಅವರು ದಿನನಿತ್ಯ ಬಳಸುವಂಥ ಯಾವುದೇ ವಸ್ತು ಆಗಿರ್ಬೋದು, ಇಲ್ಲ ಅವ್ರ ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದೂ ಅವ್ರ ಹಕ್ಕದು.
ಹ್ಮ್ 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 ಹೌದು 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 ಹೌದು.
ಅದನ್ನು ನಾವು ಅವ್ರ ಅರಿವು ಮೂಡಿಸ್ಕೊಡ್ತೀವಿ ನಾವು ಅದನ್ನು.
ಹ್ಮ್ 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 ಅದನ್ನು ಸಂರಕ್ಷಣೆ ಮಾಡೋದು ಹೆಂಗೆ ಸರ್? ಆ ಹಕ್ಕನ್ನು ಸಂರಕ್ಷಣೆ ನೀವು ಎಷ್ಟೋ ಸತಿ ಹೇಳಿದ್ರು ಅವ್ರು ಅದಕ್ಕೆ ಸರಿಯಾದಂಥ ರೆಸ್ಪಾನ್ಸ್ ಜನರ ಕೈಲಿ ಸಿಗದೇನೂ ಇರ್ಬೋದು. ಅವ್ರಿಗೆ ತಿಳಿಸೋದು ಹೆಂಗೆ ಅಂತ, ಅವ್ರಿಗೆ ಯಾವ ರೀತಿ ಅರ್ಥ ಮಾಡಿಸ್ತೀರಿ? ಇಲ್ಲ ಇದು ನಿಮ್ಮ ಹಕ್ಕು ನೋಡಿ, ಇಂಥದ್ದು ಲೋನ್ ಸಿಗುತ್ತೆ, ನೀವು ಸ್ವಾವಲಂಬಿಯಾಗಿ ಬದುಕ್ಬೋದು, ನೋಡಿ ಮಗು ಶಾಲೆಗೆ ಹೋಗ್ತಾ ಇಲ್ಲ ಕಳಿಸಿ ನೀವು, ಸರ್ಕಾರದಲ್ಲಿ ಈ ಥರ ಸೌಲಭ್ಯ ಇದೆ, ಇದನ್ನೆಲ್ಲ ತಿಳಿಸಿದಾಗ ಜನರ ರೆಸ್ಪಾನ್ಸ್ ಯಾವ ಥರ ಇರುತ್ತೆ?
ತುಂಬ ಇದೆ ಮೇಡಮ್. ನೋಡಿ, ಇವಾಗ ನಾವು ಸರ್ಕಾರಿ ಶಾಲೆಗಳಿಗೆ ಹೋಗ್ತೀವಿ, ಸರ್ಕಾರಿ ಶಾಲೆಯಲ್ಲಿ ಕ್ಲೀನಾಗಿಲ್ಲ ಅಂತಂದಾಗ ಅವ್ರಿಗೆ ಹೇಳ್ತೀವಿ, ಇಲ್ಲಾಂದ್ರೆ ಸಂಬಂಧಪಟ್ಟ ಪಿ ಡಿ ಒ ಇರ್ತಾರೆ, ಅವ್ರಿಗೊಂದು ಲೆಟ್ರು ಬರೆಯೋದಾಗಿರಲಿ, ಇಲ್ಲ ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇವಾಗ ವರ್ಷಕ್ಕೊಂದ್ಸರಿ ಒಂದು ಕಾರ್ಯಕ್ರಮ ಸ್ಕೂಲ್ ಡೇ ಅಂತ ಮಾಡ್ತಾರೆ, ಆ ಕಾರ್ಯಕ್ರಮ ನಾವು ಭಾಗಿಯಾಗ್ತೀವಿ.
ಹೌದು. ಹಾಂ
ನಮ್ಮ ಕೈಲಾದ ಬಡ ಮಕ್ಕಳಿಗೆ ನಮ್ಮ ಕೈಲಾದ ನಾವು ಒಂದು ಒಂದು ನಾಲ್ಕೈದು ಸ್ಕೂಲ್ಗೆ ಸೇವೆ ಮಾಡ್ತಿದ್ವಿ ಮೇಡಮ್.
ಹ್ಮ್ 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 ಹ್ಮ್
ನಮ್ಮ ಕೈಲಾಗಿದ್ದ ಬುಕ್ಸು ಇಲ್ಲ ಪೆನ್ನು, ಇಲ್ಲ ಅವ್ರಿಗೇನಾದ್ರು ಒಂದು ಟೇಬಲ್ ಬೇಕಾಗುತ್ತೆ, ಇಲ್ಲ ಒಂದು ಟಿ ವಿ ಬೇಕಾಗುತ್ತೆ, ಆ ಥರದ ಒಂದು ಸೇವೆ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಮ್ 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 ಹೌದು ಹೌದು ಹೌದು.
ಮಾಡ್ತಾಯಿದ್ದೀವಿ ಇವಾಗ ಇವಾಗ ಪ್ರೆಸೆಂಟ್ ಮಾಡ್ತಾಯಿದ್ದೀವಿ ಇವಾಗಲೂ
ಸೂಪರ್ ಸರ್. ಈಗ ಈ ಥರ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡವ್ರು ಒಂದು ಮಾತಿದೆ, ಗೊತ್ತಿಲ್ಲ ನಂಗೆ, ನೀವು ಹೇಳಬೇಕು, ರಾಜಕೀಯಕ್ಕೆ ಬರೋದಕ್ಕೆ ಒಂದು ಫೌಂಡೇಶನ್ ಇಂಥ ಸಾಮಾಜಿಕ ಕಾರ್ಯಗಳು ಅಂತ ನಿಮ್ಗೇನಾದ್ರೂ ಮುಂದೆ ಗುರಿ ಇದೆಯಾ ಆ ಥರದ್ದು?
ಮೇಡಮ್. ಅವಕಾಶ ಸಿಕ್ಕಿದಾಗ ಬಂದರೂ ಬರ್ಬೋದು ಮೇಡಮ್, ಖಂಡಿತ.
ಹ್ಮ್ ಹಾಂ, ಇಲ್ಲ ಅಂತೇನು? ಹ್ಮ್ ಹ್ಮ್
ಅವಕಾಶ ಸಿಕ್ಕಿದ್ರೆ ಖಂಡಿತ ಮೇಡಮ್. ಏಕೆಂದರೆ ಜನಗಳು ಹೇಗೆ ಅಂತಂದರೆ ಅವರ ಪ್ರೇರಣೆ ನಮ್ಮ ಮೇಲಿರಬೇಕು.
ಹ್ಮ್ ಹ್ಮ್
ಇವಾಗ ಒಂದು ಸಂಘ ಸಂಸ್ಥೆ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದರೆ ನೀವು ರಾಜ್ಯಕ್ಕೆ ನಿಂತ್ಕೊಳ್ಳಿ ಸಾರ್ ಅಂತಂದಾಗ ಬೈ ಚಾನ್ಸ್ ನಿಂತ್ಕೊಂಡ್ರೆ ನಿಂತ್ಕೋಬೋದು ಮೇಡಮ್.
ಹ್ಮ್ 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 ರೈಟ್.
ಹ್ಞೂ ಆ ಪರಿಸ್ಥಿತಿ ಇದೆ ನಂದು ಇವಾಗ.
ಹಾಂ, ಈಗ ಜನರ ಸಹಕಾರ ನೀವು ರಾಜಕೀಯಕ್ಕೆ ಹೋದರೆ ಸಂಪೂರ್ಣವಾಗಿ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆಯಾ?
ಸಂಪೂರ್ಣವಾಗಿ ಅಂತಂದರೆ ಇವತ್ತೇನಾಗಿದೆ, ಅಧಿಕಾರಿಗಳನ್ನ ರಾಜಕಾರಣಿಗಳು ಇವತ್ತೇನು ಮಾಡ್ಕೊಂಬಿಟ್ಟಿದ್ದಾರೆ ಅಂದರೆ ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಅಂದ್ಕೊಂಡಿದ್ದಾರೆ.
ಹೌದು ಹೌದು. ಹ್ಮ್
ಅಧಿಕಾರಿಗಳ ಕೆಲಸ ಏನು ಅಂತಂದರೆ ಯಾವ ರಾಜಕಾರಣಿಗಳಿಗೂ ಅವರು ತಲೆ ಬಗ್ಸುವಂಥದ್ದಲ್ಲ.
ಹ್ಮ್ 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 ಹ್ಮ್
ಏಕೆಂದರೆ ಈ ಅವರು ಒಂದು ನಮ್ಮ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವಂಥವ್ರು.
ಹ್ಮ್ ಹ್ಮ್ ಹೌದು ಹೌದೌದು, ಶಾಸಕಾಂಗ ವ್ಯವಸ್ಥೆಯಲ್ಲಿರೋದು ರಾಜಕಾರಣಿಗಳು.
ಯಾರು ನಮ್ಮ ಶಾಸಕ ವ್ಯವಸ್ಥೆ ಇರೋವಂಥದ್ದು.
ಹ್ಮ್ ಹ್ಮ್
ಅಧಿಕಾರಿಗಳು ಏನಿದ್ರು ಅಧಿಕಾರದಲ್ಲಿ ಅಧಿಕಾರದ ಒಂದು ಸಂವಿಧಾನದಲ್ಲಿ ಅದನ್ನೇ ಮಾಡಬೇಕು ಹೊರತು ರಾಜಕಾರಣಿಗಳ ಗೊಂಬೆಗಳಲ್ಲ ಇವರು.
ಹೌದು ಹೌದು.
ಅರ್ಥ ಆಯ್ತಾ? ಇವತ್ತೇನಾಗಿದೆ ಅಂದರೆ ರಾಜಕಾರಣಿಗಳ ಗೊಂಬೆಗಳಾಗ್ಬಿಟ್ಟಿದ್ದಾರೆ.
ಹ್ಮ್ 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 ಹೌದು.
ಯಾರು? ಅಧಿಕಾರಿಗಳು. ಅಧಿಕಾರಿಗಳೇ ಸುಪ್ರೀಂ ಇವತ್ತು.
ಹ್ಮ್
ಅವ್ರು ಹೇಳ್ದಂಗೆ ರಾಜಕಾರಣಿಗಳು ಕೇಳಬೇಕು, ಸರ್ ಇದು ಮಾಡಲೇಬೇಕು ಅಂತ ಅವ್ರು ಬರಬೇಕು, ಯಾರು ಅಧಿಕಾರಿಗಳು.
ಹ್ಮ್ ಹ್ಮ್
ಏಕೆಂದರೆ ಅದು ಸರ್ಕಾರ ಸರ್ಕಾರಕ್ಕೆ ಫೋ ದುಡ್ಡು ಹೋಗ್ತಾ ಇರೋದು ಯಾರಿಂದ?
ಹ್ಮ್ ತೆರಿಗೆ ಹಣ.
ನಮ್ಮ ಸಾರ್ವಜನಿಕರು ತೆರಿಗೆಯಿಂದನೇ ಅದಕ್ಕೆ ಹೋಗ್ತಾ ಇರೋಂಥದ್ದು.
ಹ್ಮ್
ಹಾಗಾಗಿ ಇವರು ಮೇನ್ ನಮ್ಮ ಅಧಿಕಾರಿಗಳೇ ಇದಕ್ಕೆ supreme.
Hmm hmm
M L A M L A ಆಗಲಿ ಕಾರ್ಪೊರೇಟ್ ಆಗಲಿ ಬಿಡಿ, ಅವ್ರು ಐದು ವರ್ಷಕ್ಕೆ ಬರ್ತಾರೆ, ಅವರು ಜನಗಳ ಹಕ್ಕಿಂದ ಇದಾಗೋಗ್ತಾರೆ.
ಹ್ಮ್ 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 ಹ್ಮ್
ಈ ಅಧಿಕಾರಿಗಳು ಇರ್ತಾರೆ, ಅವು ಇವರು ಅರವತ್ತು ವರ್ಷ ಇರ್ತಾರೆ. ಯಾರು? ಅಧಿಕಾರಿಗಳು. ಜನಗಳ ಒಡನಾಟ ಏನು ಅಂತ ಇವ್ರಿಗೆ ಗೊತ್ತಿರ್ತದೆ.
ಹ್ಮ್
ಇವರು ಎಮ್ ಎಲ್ ಎಗಳಾದವ್ರಿಗೆ ಕಾರ್ಪೊರೇಟ್ರಿಗೆ ಹೇಳ್ಕೊಡ್ಬೇಕು, ಸರ್ ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ, ಈ ಥರ ಮಾಡಿ ಈ ಥರ.
ಹ್ಮ್
ಆ ಥರ ಆಗಿಲ್ಲ ಇವಾಗ.
ಹ್ಮ್
ಎಮ್ ಎಲ್ ಎಗಳು ಹೇಳ್ದಂಗೆ ಇವ್ರು ಕೇಳಬೇಕು, ಇವ್ರ ಕೈಗೊಂಬೆ ಹಾಕಿ ಕುತ್ಕೊಂಡ್ಬಿಟ್ಟಿದ್ದಾರೆ ಇವತ್ತು.
ಹ್ಮ್ ಹೌದು ಹೌದು.
ಅದಕ್ಕೆ ಅದನ್ನು ಅದನ್ನು ಸರಿಪಡಿಸ್ಬೇಕು ಅನ್ನೋದಕ್ಕೆ ನಾನು ರಾಜಕೀಯಕ್ಕೆ ಬರಬೇಕು ಅನ್ನೋ ಅದೊಂದು ಇದು ಮೇಡಮ್, ಅದೊಂದು ಪಾಠ ಮಾಡಬೇಕು ಅಧಿಕಾರಿಗಳಿಗೆ ಅನ್ನೋ ಉದ್ದೇಶ ಅಷ್ಟೇ ನನಗೆ.
ಹ್ಮ್ ಸರ್, ನಿಮ್ಮ ಹೋರಾಟದ ಮನೋಭಾವವನ್ನು ಗಮನಿಸ್ತಾ ಇದ್ದಾಗ ನನಗೆ ಬಂದ ಕುತೂಹಲ, ಈ ಪೊಲೀಸು ಕೇಸು ಅಂತ ಏನಾದ್ರು ಎದುರಿಸಿದ್ರ ಹೇಗೆ ಅಂತ?
ಇಲ್ಲ ಮೇಡಮ್, ಆ ಥರ ಯಾವುದೂ ಆಗಿಲ್ಲ. ಯಾಕೆಂದ್ರೆ ನಾವು ಮಾಡ್ತಾ ಇರೋ ಕೆಲಸ ಎಲ್ಲರೂ ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಯಾಕೆ ಪೊಲೀಸರು ಒಬ್ರು ಹೇಳ್ತಾರೆ, ಸರ್ ಈ ಥರ, ಏಕೆಂದರೆ ಇವತ್ತು ನಮ್ಮಲ್ಲಿ ಲ್ಯಾಂಡ್ದಾಗಲಿ ಲ್ಯಾಂಡ್ ಡಿಸ್ಟ್ರಿಬ್ಯೂಟ್ ಆಗಲಿ ಈ ಸ್ಟೇಷನಲ್ಲಿ ಮಾಡೋಕ್ಕಾಗಲ್ಲ, ಆಮೇಲೆ ಈ ಬಡ್ಡಿ ವ್ಯವಹಾರ ಹಣಕಾಸು ವ್ಯವಹಾರ ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಮ್ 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 ಹ್ಮ್
ಯಾರೋ ಪರಿಚಯ ಇದ್ದಾಗ ನೋಡಪ್ಪ ಅಲ್ಲಿಗೆ ಹೋಗು ಅಂತ ಕಳಿಸಿರೋದು ಉದಾಹರಣೆ ಇದೆ
ಹ್ಮ್ ಹ್ಮ್ ಹೌದು. ಸಮಾಜ ಸೇವೆನ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೆಂಗೆ ತಗೊಳ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್?
ಮೇಡಮ್. ನಾನು ಇವಾಗ ಒಂದು ಪತ್ರಿಕೆ ಸ್ಟಾರ್ಟ್ ಮಾಡಿದ್ದೀವಿ, ಜೊತೆಲಿದ್ದ ಪತ್ರಿಕೆ.
ಹಾಂ ಹಾಂ
ಅದನ್ನು ಮಾಡಿ ಅದು ಅದ್ರ ಮೂಲಕ ಆದ್ರೂ ಸಾರ್ವಜನಿಕರೇ ಸಾರ್ವಜನಿಕರಿಗೆ ತಲುಪ ತಲುಪಲಿ ನಮ್ಮ ಸಂಸ್ಥೆ ಬಗ್ಗೆ, ಇವತ್ತು ಕಾನೂನು ಅಂದರೆ ಏನು, ಮೂಲಭೂತ ಸೌಕರ್ಯ ಅಂದರೆ ಏನು ಅರಿವು ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ತಲುಪೋದು. ಹ್ಮ್ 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 ಹ್ಮ್
ಆ ಥರ ಮಾಡ್ತಾ ಆ ಥರ ಮಾಡಿಕೊಂಡು ಆಮೇಲೆ ತಿರ್ಗಿ ಒಂದು ಬುಕ್ಸು ಬುಕ್ಸೆಲ್ಲ ಬುಕ್ಸು ಒಂದು ಮಾಡೋಣ ಅಂದ್ಕೊಂಡಿದ್ವಿ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಬುಕ್ ಒಂದು ಬುಕ್ ಬಿಡುಗಡೆ ಮಾಡೋವಂಥದ್ದು ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ತಿರ್ಗಿ ನಾವು ವರ್ಷಕ್ಕೊಂದ್ಸತಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಈ ಕಾರ್ಯಕ್ರಮಕ್ಕೋಸ್ಕರನೇ ನಾವು ಏನು ಮಾಡ್ತೀವಿ, ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ಕಲಾಕ್ಷೇತ್ರದಲ್ಲಿ.
ಹ್ಮ್ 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 ಅಂದ್ರೆ ಕನ್ನಡಕ್ಕೆ ಕನ್ನಡಿಗರಿಗಾಗಿ ಜೀವನ ಮುಡುಪಾಗಿಟ್ಟಿದ್ರಂತ.
ಖಂಡಿತ ಮೇಡಮ್, ಖಂಡಿತ ಮೇಡಮ್.
ರೈಟ್ ರೈಟ್. ಇದ್ರ ಜೊತೆಗೆ ಸರ್, ನೀವಿಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ ಮನೆ ಮನೆ ಸಹಕಾರ ಅನ್ನೋದು ಬಹಳ ಮುಖ್ಯ. ರೈತ ಕುಟುಂಬದಿಂದ ಬಂದವರು, ಸೊ ನಿಮ್ಮ ಕುಟುಂಬದ ಸಹಕಾರ ಹೆಂಗಿದೆ ಸರ್?
ಹೌದು ಮೇಡಮ್. ಕುಟುಂಬ ಸಹಕಾರ ಮೇಡಮ್ ಅದು ಹೇಳೋಕ್ಕಾಗಲ್ಲ.
ಹಾಂ
ಹೇಳಿದ್ರು ಅಲ್ಲಿ ಬೈಸ್ಕೊಂಡಿರೋ ಕೆಲಸನೇ ಇದು, ನಿಮ್ಗೆ ಏನಕ್ಕೆ ಬೇಕಿದೆಲ್ಲ?
ಹೌದು ಹೌದು.
ಏಕೆಂದರೆ ನೀವು ಮನೆ ಮನೆಯಲ್ಲಿ ಗಂಡಾಗಿ, ಮನೆಯಲ್ಲಿ ತಾಯಿ ಮಗನಾಗಿ, ಮ ಮಕ್ಕಳಿಗೆ ಅಪ್ಪನಾಗಿ ಮನೇಲಿರಿ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ನೀವು ಇದೆಲ್ಲ ಇಷ್ಟೆಲ್ಲ ಮಾಡಬೇಕು ನಿಮಗೇನು?
ಹಾಂ
ಅದಕ್ಕೆ ಅಂತಲೇ ಸರ್ಕಾರ ಇದೆ, ಅದಕ್ಕೆ ಅಂತಲೇ ಪೊಲೀಸ್ನವರು ಇದ್ದಾರೆ, ಅದಕ್ಕೆ ಅಂತಲೇ ಬೇರೆ ಬೇರೆ ಇದ್ದಾರೆ, ನಿಮಗೇನಕ್ಕೆ ಬೇಕು ಅಂತಂದಾಗ ಪ್ರತಿಯೊಬ್ಬರು ಹಿಂಗೆ ಅಂದ್ಕೊಂಡು ಹೋಗ್ತಾ ಇದ್ರೆ
ಹಾಂ ಹೌದು ಹೌದು. ಹಾಂ ಹೆಂಗೆ ಹೆಂಗೆ ಅರ್ಥ ಮಾಡಿಸ್ತೀರಿ ಸರ್ ಸಂದರ್ಭದಲ್ಲಿ?
ಅದು ಹೇಳಿದೆ ಮೇಡಮ್.
ಹ್ಮ್
ನೋಡಮ್ಮ, ಇವಾಗ ನಾನೇ ಅಟ್ಲೀಸ್ಟು ನಾನು ನಮ್ಮ ಮನೆಯವರೆಲ್ಲ ಹೋಗ್ತಾ ಇದ್ದೀವಿ ಅಂದ್ಕೊಳ್ಳೋಣ.
ಹ್ಮ್ ಹ್ಮ್
ಹೋಗ್ತಾ ಇದ್ದಾಗ ಒಂದು ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್
ಆಕ್ಸಿಡೆಂಟ್ ಆದಾಗ ಪೊಲೀಸ್ನವ್ರಿಗೆ ನಂದೇ ತಂದು ಕರೆಕ್ಟಾಗಿರುತ್ತೆ, ನಾನೇ ಒಂದು ಫೋನ್ ಮಾಡ್ತೀನಿ ಹಿಂಗಾಗಿದೆ ಅಂತ. ಅಲ್ಲಿ ಏನು ಮಾಡ್ತಾನೆ, ಅವನದ್ದು ಸ್ವಲ್ಪ ದುಡ್ಡಿರುತ್ತೆ ಅವನ ಹತ್ರ, ಇದು ಅವನ ಹತ್ರ ಅವನು ಅವನೇ ಕಂಪ್ಲೇಂಟ್ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಕಂಪ್ಲೇಂಟ್ ಕೊಟ್ಟಾಗ ಏನು ಮಾಡ್ತಾನೆ, ನನ್ನ ಏಕಾವತ್ತಲ್ಲಿ ಮಾತಾಡ್ತಾರೆ, ಏಯ್ ನೀನು ಹೆಂಗೋ ಬಂದೆ, ನೀನೇ ಇದು ಮಾಡ್ದೆ.
ಹ್ಮ್
ನಾನು ನಾನು ಕೇಳ್ತೀನಿ, ಅಲ್ರಿ ಅವ್ರು ಹೆಲ್ಮೆಟ್ ಹಾಕಿಲ್ಲ, ಅವರು ಹೆಲ್ಮೆಟ್ ಹಾಕಿದ್ರೆ ನನಗೆ ಗೊತ್ತಿದ್ದಾರೆ, ನೀವು ಅವ್ರ ಮೇಲೆ ಕ್ರಮ ತೊಗೊಳ್ತೀರ, ಏಯ್ ನೀನೇನು ಮಾತಾಡೋ ಅಂಥದ್ದು, ನೀನೇನು ಮಾತಾಡೋದು, ನೀನು ನನಗೇನು ಹೇಳೋವಂಥದ್ದು, ನಾನು ಹೇಳೋದು ನೀನು ಕೇಳಬೇಕು.
ಹ್ಮ್ ಹಾಂ ಹೌದೌದೌದು ಹೌದು. ಹ್ಮ್
ಆವಾಗ ಅದ ಉದಾಹರಣೆ ಕೊಡ್ತೀನಿ.
ಹ್ಮ್
ಇವಾಗ ಒಂದು ಒಬ್ಬಗೆ ಒಂದು ಸ್ಥಾನಮಾನ ಒಂದು ಇದ್ರೆ ಮಾ ಇವತ್ತು ಇವತ್ತು ಯಾರು ದುಡ್ಡು ಕಾಸು ಸ್ಥಾನಮಾನ ಒಂದು ಅಧಿಕಾರ ಇರ್ತಾನೆ ಅವನಿಗೆ ಬೆಲೆ ಇವತ್ತು.
ಹ್ಮ್ ಹೌದು. ಹ್ಮ್ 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 ಮತ್ತು ವಿಷಯ ತಿಳ್ಕೊಂಡಿದ್ದೀರಿ ಸರ್ ನೀವು.
ಇಲ್ಲ ನೋಡು ಅವತ್ತಾಯ್ತಲ್ಲ ವಿಷಯ ಹೇಳ್ದೆ ಹೇಳ್ದೆ ಆ ಥರದವರು ನನ್ನಂಥವ್ರು ಎಷ್ಟೋ ಜನ ಇರ್ತಾರೆ, ನನ್ನಂಥವ್ರು ಎಷ್ಟೋ ಜನ ಇರ್ತಾರೆ.
ಈಗ ಆ ವಿಷಯ ಅವ್ರಿಗೆ ಮನವರಿಕೆ ಮಾಡಿದಾಗ ನೀವು ಪ್ರಶ್ನೆ ಮಾಡೋ ಶಕ್ತಿ ಬಂತು. ಹೌದು. ಹ್ಮ್. ಹಾ.
ಅಂಥವ್ರು ನಾವು ಮಾದರಿ ಆಗೋಣ.
ಹೌದು.
ನಾವು ಹುಟ್ಟಿದ್ದೀವಿ, ಸಾಯೋದು ನಿಜ.
ಹೌದು. ಹಾ.
ಅಷ್ಟರಲ್ಲಿ ಏನೋ ಒಂದು ಅಟ್ಲೀಸ್ಟು ಇಡೀ ರಾಜ್ಯನೇ ನಾವು ತಿದ್ದಿ ತಿಡಿಯೋಕೆ ತಿಡೋಕ್ಕಾಗಲ್ಲ.
ಹ್ಮ್. ಹೌದು, ಕೈಲಾದ ಮಟ್ಟಿಗೆ.
ಅಟ್ಲೀಸ್ಟು ನಮ್ಮ ಕೈಲದು ಒಂದು ನೂರು ಜನದಲ್ಲಿ ಹತ್ತು ಜನಕ್ಕಾದ್ರೂ ಹೇಳೋಣ, ಅವ್ರ ಹತ್ತು ಜನ ಅವ್ರ ಹತ್ತು ಜನ ಕೇಳ್ತಾರೆ.
ಹ್ಮ್. ಹೌದು. ಹ್ಮ್.
ಆ ಥರ ಹೋಗ್ತಾ ಇದ್ದಾಗ
ಅಂಥದ್ದೇನು ಲಾಭ ಇಲ್ಲ, ಯಾಕೆ ಬೇಕಿದೆಲ್ಲ ಅಂತಾರೆ ಸಹಜ.
ಹೇಳಿ ಹೇಳಿದೆ ಹೇಳಿ ಹೇಳಿದ್ದು ಉಂಟು ಮೇಡಮ್.
<laughs> ಆ, ಆ.
ಲಾಭ ಲಾಭ ಪ್ರಶ್ನೆ ಇಲ್ಲ ಇವತ್ತು. ಇವತ್ತು ನಾವು ಒಂದು ಮನೆ ತೊಗೊಂಡಿದ್ದೀವಿ, ಅದು ನಾವು ಇಲ್ಲೇ ಇರ್ತೀವ ಇಲ್ಲೇ ಇರ್ತೀವ ಆ ಮನೆ ನಮ್ಮ ಜೊತೆ ಬರುತ್ತಾ?
ಆ. ಆ. ಹ್ಮ್. ಹ್ಮ್, ಹ್ಮ್.
ಬರೋದೇನು ಪ್ರೀತಿ ವಿಶ್ವಾಸ ಅಷ್ಟೇ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಇದೇನು twenty four seven social work ಮಾಡೋದಲ್ಲ.
ಹ್ಮ್. ಹ್ಮ್.
ಏನೋ ನಾವು ಒಂದಿದ್ದ ಒಂದು ನಮ್ಮ ಕೆಲಸ ಇರುತ್ತೆ, ಹೋಗ್ತಾ ರಸ್ತೆಯಲ್ಲಿ ಸಿಗುತ್ತೆ ನಮಗೆ ಸೋಷಿಯಲ್ ವರ್ಕ್ ಮಾಡೋದಕ್ಕೆ.
ಹ್ಮ್. ಹೌದು. ಹ್ಮ್.
ಅದೇನು ಹುಡುಕೊಂಡು ಹೋಗ್ಬೇಕಾಗಿಲ್ಲ.
ಹ್ಮ್, ಹ್ಮ್.
ಇವಾಗ ಒಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಯಾವುದೋ ಒಂದು ಅಜ್ಜಿ ಇರುತ್ತೆ, ಪಾಪ ಕಣ್ಣು ಕಾಣಿಸ್ತಾ ಇರಲ್ಲ, ಅವರು ರಸ್ತೆ ತೊಗೊಂಡು ಬಿಟ್ಟರೆ ಅದು ಒಂದು ಅದು ಒಂದು ಒಳ್ಳೇದೇ, ಅದನ್ನು ಸೇವೆನೇ.
ಹ್ಮ್. ಹ್ಮ್, ಹ್ಮ್. ಹೌದು. ಸೇವೆ. ಹೌದು, ಹೌದು. ಹ್ಮ್.
ಯಾವುದೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ಪಾಪ ಅವ್ರು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಬಿಟ್ಟರೆ ಅದು ಒಂದು ಸೇವೆನೇ, ಅದು ಒಂದು ಸೇವೆನೇ.
ಹ್ಮ್, ಹ್ಮ್. ಹೌದು, ಹೌದು, ಹೌದು. ಹ್ಮ್.
ಯಾರಿಗೋ ಬ್ಲಡ್ ಬೇಕಾಗಿರುತ್ತೆ, ಬ್ಲಡ್ ಬ್ಯಾಂಕಲ್ಲಿ ಬ್ಲಡ್ ಇರಲ್ಲ, ಅಟ್ಲೀಸ್ಟ್ ನಮ್ಮ ಹತ್ರ ಬ್ಲಡ್ ಬ್ಲಡ್ ಕೊಟ್ಟರೆ ಅದು ಒಂದು ಸೇವೆನೇ ಅಲ್ವರ.
ಹ್ಮ್. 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 ಹೌದು, ಹೌದು.
ಸೇವೆ ಅಂತಂದರೆ ನಾವು ಹಾಂ ಮಾಡಿದ್ದೀವಿ ಮೇಡಮ್, ಮಾಡಿದ್ದೀವಿ ಮೇಡಮ್, ಮಾಡಿದ್ದೀವಿ ಮೇಡಮ್, ಮಾಡಿದ್ವಿ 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 ಮೇಡಮ್.
ಹ್ಮ್. ಇಂಥ ಕಾರ್ಯಕ್ರಮಗಳೇನಾದ್ರೂ ಮಾಡ್ತೀರಾ ಸರ್? ಈಗ ರಕ್ತದಾನ ಶಿಬಿರ, ನೇತ್ರದಾನದ ಬಗ್ಗೆ ಅರಿವು ಮೂಡಿಸೋದು, ಈ ಥರದ್ದು ಏನಾದರೂ ಮಾಡ್ತಾ ಇರ್ ಮಾಡ್ತಾ ಇರ್ತೀರಿ?
ಬ್ಲಡ್ ಕ್ಯಾಂಪ್ ಮಾಡಿದ್ದೀವಿ.
ಹಾ.
ನೇತ್ರದಾನ ಮಾಡೋದಕ್ಕೆ ಕಲಾಕ್ಷೇತ್ರದ ಮೂರ್ನಾಲ್ಕು ಸತಿ ಮಾಡಿದ್ದೀವಿ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನಾರಾಯಣ ಸ್ಕೂ ಇವರು ಕರ್ಕೊಂಬಂದು ನೇತ್ರಲ್ಲಿ ಕರ್ಕೊಂಬಂದು ಅದನ್ನು ಮಾಡಿಸಿದ್ವಿ.
ಹ್ಮ್. ನೇತ್ರಾಲಯ. ಹ್ಮ್. ಹ್ಮ್. ಹ್ಮ್, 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 ಹ್ಮ್. ರೈಟ್ ಸರ್, ಈಗ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ಆಗಿರೋದ್ರಿಂದಾಗಿ ಆ ಹಕ್ಕು ಕರ್ತವ್ಯಗಳ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇರೋದ್ರಿಂದಾಗಿ ರೈಟ್, ಇದನ್ನು ನಾವು ಪಾಠದಲ್ಲಿ ಕಲ್ತ್ಕೊಂಡಿಲ್ವಾ ಅಂದರೆ ಕಲ್ತ್ಕೊಂಡಿದ್ದೀವಿ.
ಹೌದು,
ಇವತ್ತು ಓದ್ದೋರು ಯಾರನ್ನೇ ಕೇಳಿದ್ರು ಹಾ ಅದೊಂದು ಲೆಸನ್ ಇತ್ತು ಅಂತ ಹೇಳ್ತೀವಿ ಹೊರತು ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಫೋಕಸ್ಡ್ ಆಗಿ ನಾವು ತಿಳ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇದನ್ನು ಒಂದು ಸಬ್ಜೆಕ್ಟ್ ಆಗಿ ಒಂದು ಲೆಸನ್ ಆಗಿಟ್ಟರು ಕೂಡ ಅದನ್ನ ತಳಮಟ್ಟದಲ್ಲಿ ಶಾಲೆಗಳಲ್ಲೇ ಇನ್ನೂ ಜಾಸ್ತಿ ಅರಿವು ಮೂಡಿಸ್ಬೇಕು ಅಂತ ಅನ್ಸೋದಿಲ್ವಾ? ಅದನ್ನ ವಿಶೇಷವಾಗಿ ಟೀಚ್ ಮಾಡಬೇಕು.
ಖಂಡಿತ ಮೇಡಮ್. ಮೇಡಮ್ ಟೀಚ್ ಮಾಡೋದಕ್ಕೆ ನಾವು ಅದಕ್ಕೂ ಹೋಗ್ತೀವಿ. ನಮ್ಮ ಟೀಮ್ ಇದೆಯಲ್ಲ, ಒಂದೊಂದು ಸ್ಕೂಲ್ಗೆ ಒಂದು ಕಾರ್ಯಕ್ರಮ ಇದ್ದಾಗ ನಮ್ಮನ್ನು ಇನ್ವೈಟ್ ಮಾಡ್ತಾರೆ, ನಾವು ವಾಲಂಟಿಯರ್ಗೆ ಹೋಗ್ತೀವಿ.
ಹೌದಾ? ಹಾ. ಹ್ಮ್. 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 ಹ್ಮ್, ಹ್ಮ್, ಹ್ಮ್.
ಹೋದಾಗ ಮಕ್ಕಳು ಹೇಗಿರಬೇಕು, ಮನೇಲಿ ಹೇಗಿರಬೇಕು, ತಿರ್ಗಾ ಮನೆಯಿಂದ ಹೊರಗಡೆ ಬಂದಾಗ ಹೇಗಿರಬೇಕು, ಸ್ಕೂಲಲ್ಲಿ ಹೇಗಿರಬೇಕು.
ಹ್ಮ್. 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 ಹ್ಮ್.
ಏಕೆಂದರೆ ಇವತ್ತು ಒಂದು ಹೆಣ್ಮಗು ಸ್ಕೂಲಿಂದ ಮನೆಗೆ ಹೋಗೋವರೆಗೂ ಭಯ ಇರುತ್ತೆ ತಾಯಿಗೆ.
ಹೌದು. ಹೌದು.
ಇವಾಗ ಆ ಥರ ಆಗಿದೆ ಸಮಾಜ, ನಮ್ಮ ಸಮಾಜ ಆ ಥರ ಆಗೋಗ್ಬಿಟ್ಟಿದೆ.
ಹೌದು, ಹೌದು. ಹ್ಮ್.
ಇವತ್ತು ಚಿಕ್ಕ ಚಿಕ್ಕ ಮಕ್ಕಳನ್ನ ಪಾಪ ವಿಕೃತವಾಗಿ ನೋಡ್ತಾ ಇದ್ದಾರೆ.
ಹ್ಮ್.
ಆಗಿದ್ದಾಗ ನಾವು ಅದು ಅರಿವು ಮೂಡಿಸ್ತಾ ಇದ್ದೀವಿ, ನೀವು ಈ ಥರ ಓದಬೇಕು, ನೀವು ನಾಳೆ ದಿವಸ ಒಳ್ಳೆ ಎಜುಕೇಟ್ ಆಗಬೇಕು, ನೀವು ಇನ್ನೊಬ್ರು ಮಾದರಿ ಆಗಬೇಕು.
ಹ್ಮ್. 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 ಹ್ಮ್.
ಇವತ್ತು ಏಕೆಂದರೆ ಒಳ್ಳೊಳ್ಳೆ ಆಫೀಸರ್ಸ್ಗಳೆಲ್ಲ ಬಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋಂಥವ್ರು, ಸರ್ಕಾರಿ ಸ್ಕೂಲಲ್ಲಿ ಓದಿ ಇವತ್ತು I A S officer ಆಗಿದ್ದಾರೆ, I G ಆಗಿದ್ದಾರೆ.
ಹ್ಮ್. ಹ್ಮ್.
ಎಂತೆಂಥ ಉದಾಹರಣೆಗಳಿದೆ, ಅವೆಲ್ಲ ಉದಾಹರಣೆ ನಾವು ಕೊಡ್ತಾ ಬರ್ತಾ ಇರ್ತೀವಿ.
ಹ್ಮ್. ಹ್ಮ್, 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 ಹ್ಮ್.
ಹೌದು
ಖಂಡಿತ ಸರ್. ಈಗ ರಾಜಕೀಯ ವ್ಯವಸ್ಥೆ ಅಂದಾಗ, ಸರ್ಕಾರ ಅಂದಾಗ ಸರ್, ನಾವು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ನೋಡ್ತಾನೆ ಇರ್ತೀವಿ. ಶಾಲೆ ಪ್ರಸ್ತಾಪ ಬಂದಾಗ ಸರ್ಕಾರಿ ಶಾಲೆಗಳು ಅಂದಾಗ ಛಾವಣಿ ಇಲ್ಲ, ಅಲ್ಲೇನೋ ಹಾವು ಬಂತು, ಅಲ್ಲಿ ತರಬೇತಿದಾರರು ಅಥವಾ ಶಿಕ್ಷಕರ ಕೊರತೆ ಇದೆ, ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ ಪೋಷಕರು, ಇಂಥದ್ದೇ ನಾವು ನೋಡ್ತೀವಲ್ಲ.
ಸರ್ಕಾರಕ್ಕೆ ಈ ಬಗ್ಗೆ ಆಗಾಗ ಅರಿವು ಮೂಡಿಸುವಂಥ ಕೆಲಸ ಏನಾದರೂ ನಿಮ್ಮ ಸಂಸ್ಥೆಯಿಂದ ಆಗತ್ತಾ?
ಮಾಡಿದ್ವಿ ಮೇಡಮ್, ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ ಮೇಡಮ್.
ಹ್ಮ್ ಹ್ಮ್
ಅರಿವು ಮೂಡಿಸ್ತಾ ಮತ್ತು ನಾವು ಪಿ ಡಿ ಒಗಳಿಗೆ ಹೋಗಿ ನಾವು ಖುದ್ದಾಗಿ ಹೇಳ್ತೀವಿ, ನೋಡಿ ಅಲ್ಲಿ ಶೌಚಾಲಯ ಇಲ್ಲ, ಶೌಚಾಲಯ ಇಲ್ಲ, ಆಮೇಲೆ ತಿರ್ಗಿ ಸರ್ಕಾರದಲ್ಲಿ ಅನುದಾನ ತುಂಬ ಇದೆ ನೋಡಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು.
ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಿರೋವಂಥವ್ರು ಇವತ್ತು ಏನೇನಾಗಿದ್ದಾರೆ, ಒಳ್ಳೆ I A S ಆಗಿದ್ದಾರೆ.
ಹೌದು.
ಅಂದರೆ ಸರ್ಕಾರಿ ಸ್ಕೂಲಲ್ಲಿ ಬರೋಷ್ಟು ಎಜುಕೇಷನ್ ಮೇಡಮ್ ನಮ್ಮ ಇದ್ರಲ್ಲಿ ಬರ್ತಿಲ್ಲ.
ಹ್ಮ್ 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 ಹೌದು ಹೌದು.
ಈಗ ನಮ್ಮ ಜನ ಏನು ಮಾಡ್ಕೊಂಬಿಟ್ಟಿದ್ದಾರೆ ಅಂದರೆ, ನಾವು ವ್ಯಾನಲ್ಲಿ ಹೋಗ್ತೀವಿ, ನಾವು ಅಲ್ಲೋಗಿ ಎ ಸಿ ರೂಮ್ ಇರುತ್ತೆ, ಅದನ್ನು ನೋಡ್ತಾರೆ ಹೊರತು ಇವತ್ತು ಮೇಡಮ್ ಒಂದೊಂದು ಕಡೆ ಸ್ಕೂಲೇ ಇಲ್ಲ ಮೇಡಮ್, ಹಳ್ಳಿ ಮರದ ಕೆಳಗಡೆ ಸ್ಕೂಲ್ ಟೀಚರ್ಗಳು ಮಾಡ್ತಾಯಿದ್ದಾರೆ.
ಹ್ಮ್ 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 ಹೌದು. ಹ್ಮ್
ಈಗ ನಮ್ಮ ಸರ್ಕಾರ ಅದ್ರ ಬಗ್ಗೆ ಅರಿವು ಮೂಡಿಸುವಂಥದ್ದು, ನಾವು ಆ ಸರ್ಕಾರಕ್ಕೆ ಅರಿವು ಮೂಡಿಸುವಂಥ ಕೆಲಸ ಮಾಡಿದ್ದೀವಿ ಇವತ್ತು.
ಹ್ಮ್ ಹೌದು ಹೌದು ಹೌದು.
ನಾವು ಇವಾಗ ನೋಡಿ ಇರೋ ಜಾಗದಲ್ಲಿ
ಇಂಥದ್ದೆಲ್ಲ ಸಂದರ್ಭಗಳಲ್ಲಿ ಸರ್ ನಿಮಗೆ ಸರ್ಕಾರ ಅಥವಾ ಅಡಿಲ್ ಆಡಳಿತ ವರ್ಗ ಅಥವಾ ಅಧಿಕಾರಿಗಳು ಅಂದಾಗ ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ? ಪಾಸಿಟಿವ್ ಆಗಿ ಮಾತಾಡ್ತಾರಾ?
ಇಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಮೇಡಮ್, ತುಂಬ ಚೆನ್ನಾಗಿ.
ಹಾಂ, ಅಲ್ಲ, ನೀವು ಮಾನಿಟರ್ ಮಾಡಬೇಕಾಗುತ್ತೆ ಆಗಿದೆಯಾ ಕೆಲಸ ಇಲ್ವಾ ಅಂತ ಹೇಳಿ.
ಯಾಕೆಂದರೆ ಹೌದು, ಇಲ್ಲ ಇಲ್ಲ ನಾವು ಫಾಲೋಅಪ್ ಮಾಡ್ತಾ ಇರ್ತೀವಿ, ಫಾಲೋಅಪ್ ಮಾಡಿ ಅದಾಗೋವರೆಗೂ ನಾವು ಬಿಡಲ್ಲ.
ಅದು ಆವ ಮಾಡ್ತೀರಾ? ಹಾಂ ಹಾಂ. ಹ್ಞೂ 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 ಹ್ಞೂ
ಏಕೆಂದರೆ ಇದು ನಮ್ಮ ಮೂಲಭೂತ ಸೌಕರ್ಯ ಮೇಡಮ್.
ಹ್ಞೂ
ನಾವೇ ನಮ್ಗೆ ಅವ್ರ ಕೈಯಿಂದ ಕೊಡಿದ್ದು ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ನಮ್ಮ ಸ ಸರ್ಕಾರದಲ್ಲಿ ಅನುದಾನ ಇರುತ್ತೆ, ಅದಕ್ಕೆ ಅಂತ ಮೀಸಲಾತಿ ಇಕ್ಕಿರ್ತಾರೆ ದುಡ್ಡನ್ನ, ಅದನ್ನು ಅದನ್ನು ತಗೊಳ್ಳೋವಂಥದ್ದು ನಮ್ಮ ಕೆಲಸ, ನಮ್ಮ ಹಕ್ಕದು.
ಹ್ಞೂ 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 ಹ್ಞೂ
ನಾವು ಕೇಳಿದ್ರೆ ಅವರಲ್ಲಿ ಕೊಡ್ತಾರೆ ಅಲ್ವರಾ?
ಹೌದು ಹೌದು ಹೌದು.
ಇವಾಗ ನಾವು ಕೇಳಲಿಲ್ಲ ಅಂತಂದ್ರೆ ಯಾರು ಕೊಡ್ತಾರೆ ಹೇಳಿ ಇವಾಗಲಿ?
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಅದು ಇಟ್ಕೊಂಡು ಬೇರೆ ಯಾವುದಕ್ಕೋ ಯೂಸ್ ಮಾಡ್ಕೊಳ್ತಾರೆ.
ಖಂಡಿತ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಯಾವ ರೀತಿ ಸಮಾಜಮುಖಿಯಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ, ನಿಮಗೆ ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿದೆ ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. ಧನ್ಯವಾದ.
ನಮಸ್ತೆ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕೆ ಎನ್ ಸಿ ಸುರೇಶ್ ಅವರು ಭಾಗಿಯಾಗಿದ್ದರು. ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ ಸೇವೆಯಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಮೂಲಕ ಕನ್ನಡಿಗರ ಹಕ್ಕೇನು, ಕರ್ತವ್ಯ ಏನು, ಮುಂದಿನ ಯೋಜನೆಗಳು ಎಲ್ಲವನ್ನ ತಿಳಿಸ್ಕೊಂಡಿದ್ದಾರೆ. ಅವರ ಮುಂದಿನ ಪ್ಲಾನ್ಸ್ಗೆ, ಮುಂದಿನ ಗುರಿಗೆ ಶುಭ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.